ಫಸ್ಟ್ ರೌಂಡ್ ದುಗ್ಗಮ್ಮನ ಜಾತ್ರೆಗೆ ಜೀವನದಾಗ ಫಸ್ಟ್ ರೌಂಡ್ ಓಡ್ ಬಂದಿದ್ದೆ ಅಂದ್ರೆ ದುಗ್ಗಮ್ಮನ ಜಾತ್ರೆಗೆ ಅದು ಓಡ್ ಬಂದಿದ್ದು ಹೇಳ್ತೀನಿ ನಾನು.
ನಮಸ್ತೆ ಸ್ನೇಹಿತರೆ, ಇವತ್ತು ನಿಮಗೆ ಒಂದು ವಿಶೇಷವಾಗಿರ್ತಕ್ಕಂಥ ವಿಡಿಯೋನ ಮಾಡ್ತಾ ಇದ್ದೀನಿ. 2024ರಲ್ಲಿ ಎರಡನೇ ಸ್ಥಾನ ಪಡೆದಿರ್ತಕ್ಕಂಥ ಒಂದು ಕುರಿನ ನಿಮಗೆ ಇಂಟ್ರೊಡ್ಯೂಸ್ ಮಾಡಕ್ ಬಂದಿದ್ದೀನಿ. ಈ ಕುರಿ ಹೆಸರೇನು, ಇದು ಹೆಂಗೆ ಸಾಕಿದ್ರು, ಇದೆಲ್ಲ ಒಂದು ಮಾಹಿತಿನ ಇಲ್ಲಿರ್ತಕ್ಕಂಥ ನಮ್ಮ ಬ್ರದರ್ ಹತ್ರ ಕೇಳೋಣ. ಬನ್ನಿ, ಅವ್ರನ್ನೇ ಪರಿಚಯ ಮಾಡ್ಕೊಳ್ಳೋಣ.
ಸರ್, ಇದನ್ನ ನಾವು ತಗೊಂಬಂದಿದ್ದು ಮುಂಚೆ ನಾವು ಚೆನ್ನೈಯಿಂದ ತಂದಿದ್ದೆ ನಾನು.
ಚೆನ್ನೈಯಿಂದ ತಂದಿರ?
ಚೆನ್ನೈಯಿಂದ ತಂದಿದ್ದೆ. ನನ್ನ ಜೀವನದಲ್ಲಿ ಬಹಳ ಬಂಡವಾಳ ಹಾಕಿ ತಗೊಂಬಂದಿದ್ದ ಕುರಿ ಅಂದ್ರೆ ಇದೆ.
ಅತಿ ದೊಡ್ಡ
ಬಂಡವಾಳ ಅಂದ್ರೆ ನನ್ನ ಲೈಫ್ ನಲ್ಲಿ ನಾನು ಹಾಕಿರೋ ಬಂಡವಾಳ ಇದೆ. ಎಲ್ಲ ಕುಂತು ಕುರಿ ಭಯಾನಕ ಬಹಳ ಕುರಿಗಳು ಸಾಕಿನಿ, ಇಷ್ಟು ದೊಡ್ಡ ಬಂಡವಾಳ ಹಾಕಿದ್ದಿಲ್ಲ. 70,000 ಹಾಕಿನಿ, ಇದೇ ಫಸ್ಟ್ ನಾನು 70,000 ಹಾಕಿರೋದು. ಇದು ಎಲ್ಲರಿಗೂ ಇದು ಏನಪ್ಪಾ ಬಹಳ ದೊಡ್ಡ ಬಂಡವಾಳ ಹಾಕಿದಾನೆ ಅನ್ಸ್ತತಿ. ನಾನು ನನ್ನ ತೇರಿ ಒಳಗೆ ನನ್ನ ಹೆಚ್ಚಿನ ಮಾಡಿದಾಗ ನಾನು ಇದೇ ಫಸ್ಟ್ ಅಂತಂದಿರೋದು.
ಇದೇ ಫಸ್ಟ್.
ಕಡಿಮೆ ರೇಟ್ನಾಗ ಕುರಿಗಳು ತಗೊಂಬಂದು ಕಣ ಹೊಡಿದೀನಿ ನಾನು.
ಇದಕ್ಕಿಂತ ಬೇರೆ ಕುರಿಗಳು ಕೂಡ ಕಣ
ಹೊಡಿದೀನಿ, ಭೀಮಾನ್ ಹೆಸರಲ್ಲೇ ಕಣ ಹೊಡಿದೀನಿ.
ನಿಮ್ಮ ಒಂದು ಪರಿಚಯ ಮಾಡ್ಕೊಡಿ.
ನಮ್ಮ ಪರಿಚಯ ಅಂದ್ರೆ ಫೈನಾನ್ಸ್ ಮಾಡ್ತೀನಿ. ನಮ್ಮ ಮೇಲತ್ವಾಗಿ ನಮ್ಮ ಪೂರ್ವಜರ ಕಾಲದಿಂದ ನಾವು ಕುರಿ ಸೇವೆ ಸಾಕಂತ ಬಂದಿವಿ. ಮುಂಚಿಂದ ನಮ್ಮ ಅಜ್ಜರ ಕಾಲದಿಂದ ಬಂದಿದೆ. ಅಲ್ಲಿ ಅಂಡ ಬಣ್ಣ ಅಂತ ನಮ್ಮ ಅಜ್ಜರ್ದ ಇತ್ತು. ಅಲ್ಲಿಂದನೂ ಸದ್ಯಕ್ಕೂ ನಮಗೆ ಕುರಿ ಬಹಳ ಹುಚ್ಚು. ನಮ್ಮ ಅಪ್ಪಾಜಿಯರು ಸಾಕ್ಯಾರ, ನಮ್ಮ ಚಿಕ್ಕಪ್ಪರು ಸಾಕ್ಯಾರೆ, ನಮ್ಮ ಮಾಮ ಸಾಕ್ಯಾರೆ, ಕುರುಬ ಕೆರೆ ಒಳಗೆ ನಮ್ಮ ದೊಡ್ಡಪ್ಪರು ಇದ್ದಾರೆ, ನಮ್ಮ ಚಿಕ್ಕಪ್ಪರು ಅವರೆಲ್ಲರೂ ಸಾಕಿದ್ದಾರೆ. ಬಂದಿದೆ. ನಾವು ತುಂಬಾ ಹಳಬ್ರು, ಕುರಿ ಒಳಗೆ ಹಳಬ್ರು. ನಮಗೆ ಒಂದು ಕುರಿ ನಮಗೆ ಬಿಸ್ನೆಸ್ ಇದೆ, ನಮ್ಗೆ ಒಂದು ಕುರಿ ಒಂದು ಇರ್ಲೇಬೇಕು. ನಾವು ಕುರಿ ಮಾರ್ಬೇಕು, ಲಾಭ ಮಾಡ್ಬೇಕು, ನನ್ಗೆ ಅದರಿಂದ ಜೂಜ್ ಹೊಡಿಬೇಕು ಅಂತನಲ್ಲ, ಜನಗಳಿಗೆ ಆಟ ತೋರಿಸ್ಬೇಕು. ಇಂಥವ್ರ ಮನೆಯಿಂದ ಒಂದು ಕುರಿ ಯಾವಾಗ್ಲೂ ಇರುತ್ತಪ್ಪ. ಒಂದ್ ಇವ್ರ ಮನೆಗೆ ಯಾವಾಗಲೂ ಎನಿ ಟೈಮ್ ಒಂದ್ ಕುರಿ ಇರುತ್ತೆ. ಮೊನ್ನೆ ದುಗ್ಗಮ್ಮನ ಜಾತ್ರೆ 3 ಕುರಿ ಇದ್ವು. ಮತ್ತೆ ಮೇಂಟೈನ್ ಮಾಡಕ್ಕೆ ಯಾಕ ನಮ್ಮ ಹುಡುಗ ಡ್ಯೂಟಿ ಹೋದ, ಅವನಿಗೆ ವಜೆ ಆಗ್ಬಾರ್ದಲ್ಲ ಅಂತ ಹೇಳಿ ಎರಡನ್ನು ಕೊಟ್ಟು ಇದನ್ನ ಇಟ್ಕೊಂಡಿದ್ದೀನಿ.
ಇದ್ರ ಹೆಸರು ಬಂದ್ಬಿಟ್ಟು
ದುರ್ಗಾಂಬಿಕಾ ಭೀಮಾ ಅಂತ. ದುರ್ಗಾಂಬಿಕಾ ಭೀಮಾ ಅಂದ್ರೆ ನಮ್ಮ ತಾಯಿ ಹೆಸರು ಇಡೋದು ನಾನು ಯಾವಾಗ್ಲೂ. ಭೀಮಾ ಅಂತ ಅಷ್ಟೇ ಆಡ್ತೇವೆ. ಫಸ್ಟಿಗೆ ಮೈಲಾರಲಿಂಗೇಶ್ವರ ಪ್ರಸನ್ನ 7 ಕೋಟಿ ಅಂತ ಒಂದು ಕುರಿ ಇತ್ತು. ಆ ತಾಯಿ ದುಗ್ಗಮ್ಮನ ಕಣದಾಗ ಏನ್ ಹೊಡಿತಾ ಇದ್ವಿ, ಆ ತಾಯಿ ಹೆಸರು ಇಟ್ಟ ಮೇಲೆ ನಾನು ಕುರಿ ಕಣ ಆಗಿರೋದು. ಬೇರೆ ಕಣ ಎಲ್ಲ ಆಗಿದೆ, ದುಗ್ಗಮ್ಮನ ಕಣ ಆ ತಾಯಿ ಹೆಸರು. ಅದೇ ಕಣಕ್ಕೆ ಹೋಗ್ಬೇಕಾದ್ರೂ ಆ ತಾಯಿ ದೇವಸ್ಥಾನಕ್ಕೆ ವಿಸಿಟ್ ಕೊಟ್ಟೆ, ಅಣ್ಣಕಾಯಿ ಮಾಡ್ಸ್ಕೊಂಡೆ ಹೋಗೋದಲ್ಲಿ. ಆ ತಾಯಿ ಹೆಸರೇ ದುರ್ಗಾಂಬಿಕಾ ಭೀಮಾ.
ನಿಮ್ಮ ಹೆಸರು ತಿಳಿಸ್ಲಿಲ್ಲ.
ನನ್ನ ಹೆಸರು ನಿತಿನ್ ಅಂತ.
ನಿತಿನ್ ಅಂತ. ಅಣ್ಣರೇ, ಇದೆಲ್ಲ ಹೆಂಗ್ ಮೇಯಿಸ್ತೀರಾ, ಏನಿದು?
ಇದನ್ನ ಬೆಳಗ್ಗೆ ಅದಕ್ಕೆ ಕಾಳು ಹಾಲು ಹಾಕ್ತೀವಿ, ಹುರುಳಿ ಕಾಳು, ಗೋಧಿ 2 ಕೆಜಿ 3 ಕೆಜಿ ಎಲ್ಲ ತುರ್ಕಲ್ಲ. ನಮ್ಮ ಹತ್ರ ಒಂದು ದುಡ್ಡು ಬಂಡವಾಳ ಇದ್ರು ನಾವು ತುರ್ಕಲ್ಲ. ನಾವೆಲ್ಲ ಲಿಮಿಟ್ ಫುಡ್, ತೂಕದ ಮೇವು ಇದು ಇದಕ್ಕೆಲ್ಲ. ಬೆಳಗ್ಗೆ ಅರ್ಧ ಕೆಜಿ ಗೋಧಿ, ಒಂದು 300 ಗ್ರಾಮ್ ಹುಳ್ಳಿ, 300 ಗ್ರಾಮ್ ಹುಳ್ಳಿ, ಅರ್ಧ ಕೆಜಿ ಗೋಧಿ ಹಾಕಿ.
ಗೋಧಿನೂ ಕೊಡ್ಬೇಕು.
ಯಾವಾಗ ಎಲ್ಲ ಎಂತ ಒಂದು ಕ್ವಿಂಟಲ್ 2 ಕ್ವಿಂಟಲ್ ಮರಿ ಇದ್ರು 1 ಕೆಜಿ ಒಳಗಡೆ ಹಾಕದ್ ನಾನು. ಇವನು ನಮ್ಮ ತಮ್ಮ, ಇವರು ನಮ್ಮ ತಮ್ಮ. ನಾವೆಲ್ಲ ಇವರೆಲ್ಲ ನೋಡ್ಕೊಂತಾರೆ. ಇವರೆಲ್ಲ ನಮ್ಮ ಕುರಿಗಳೆಲ್ಲ ಯಾವಾಗ ಟೂರ್ನಿಮೆಂಟ್ ಹಾಕ್ದಾಗೆಲ್ಲ ಎಲ್ಲ ಇವರೆಲ್ಲ ಇರ್ತಾರೆ. ಇಲ್ಲ ಮುಂಚೆ ಗೊತ್ತಿತ್ತು, ಈಗ ಆದಷ್ಟು ಮಟ್ಟಿಗೆ ಸ್ವಲ್ಪ ಪ್ರೀತಿಗೆ ಜಾಸ್ತಿ ಆಯ್ತೈತಿ. ಗುದ್ದರ ಮೇಸರ್ನ ಆಯೋದು ಕುರಿ ತಲತಲದಿಂದ ಅದು ಗುಣ ಬಂದಿರೋದೇ ಫಸ್ಟ್ ಸಾಕ್ದಾನಿಗೆ ಆಗ್ಬೇಕು.
ಯಾಕಂಗೆ
ಅದು ಪ್ರೀತಿಗಾದ್ರೆ ಆ ಜಾತಿನೇ ಅಂತದು, ಪ್ರೀತಿ ತೋರ್ಸೋದು.
ಪ್ರೀತಿ ತೋರ್ಸೋದು,
ನಮ್ ಜೊತೆ ಕುರಿ ಕಾಳದಾಗ ಏನೇ ಟೂರ್ನಿಮೆಂಟ್ ನಾಗೆಲ್ಲ ಬಿಡ್ಬೇಕಂದ್ರೆ ಸಣ್ಣವ್ರದಾಗಿಂದ ನಮ್ ಬ್ರದರ್ ಅವರು, ಅವರೇ ನಾವೇ ಉಡ್ಡಿ ಬಿಡೋದು.
ನಿಮ್ಮ
ಮಧು ಅಂತ ನಮ್ಮ ಹೆಸರು. ನಾವೇ ಇಬ್ರು ಆಡ್ಸೋದು ಯಾವಾಗ್ಲೂ ಕುರಿನ. ಒಂದ್ 10-12 ವರ್ಷ ಆಯ್ತು. ಸಣ್ಣನಿದ್ದಾಗ್ಲಿಂದನೂ ಟಚ್ ಅಲ್ಲೇ ಇದೀವಿ. ಆದ್ರೆ ಸಾಕೋದು ಇದಷ್ಟೇ. ಟೂರ್ನಿಮೆಂಟ್ ಆಡ್ಸಕತ್ತು ಒಂದ್ 12 ವರ್ಷ ಆಯ್ತು. 12-13 ವರ್ಷ ನಾವು ಸಣ್ಣರಿದ್ದಾಗಿಂದ ಆಡ್ಸ್ಕೊಂತ ಬಂದಿದ್ವಿ.
ಇಲ್ಲ, 12 ವರ್ಷದಿಂದ ಎಷ್ಟು ಕಣ ಹೊಡೆದಿರ್ಬೋದು ಅಂದ್ರೆ ನೀವು ಸಾಕಿರೋ ಕುರಿ?
ನಾವು ಸಾಕಿರೋ ಕುರಿ ಅಂದ್ರೆ ದುರ್ಗಾಂಬಿಕಾ ಭೀಮ ಒಂದು, ಕಂಠೀರವ ಅಂತ ಈಗ ಒಂದ್ 5-6 ವರ್ಷ ಕೆಳಗೆ
5 ವರ್ಷ ಕೆಳಗೆ.
ಇಲ್ಲೇ ದಾವಣಗೆರೆ.
ದಾವಣಗೆರೆಯಲ್ಲೇ ಹೊಡೆದಿರೋದು.
ನಾಲ್ಕಲ್ಲೇ ಸೆಕೆಂಡ್ ಸ್ಥಾನ.
ಸೆಕೆಂಡ್ ಸ್ಥಾನ ಆಗಿತ್ತು.
ಆಮೇಲೆ ಅಲ್ಲಿಂದ ಒಂದು ವರ್ಷ ಬಿಟ್ಟು ಅಲ್ಲಿಂದ ಎಂಟಲ್ಲಾಗಿತ್ತು. ನೆಕ್ಸ್ಟ್ ದುಗ್ಗಮ್ಮನ ಕಣದಾಗ 3 ರೌಂಡ್ ಇಂದ ಒಂದು 180 ಹೊಡೆದಾಡಿ.
ತಂದಿದ್ದು ನೀವು ಸಣ್ಣ ಕುರಿದ್ದ ತಂದಿದ್ದ ಅಥವಾ ಏನ್ ಆಲ್ರೆಡಿ?
70,000 ಖರ್ಚೆಲ್ಲ ಸೇರಿ 70,000 ಬಿದ್ದಿತ್ತು. ಚೆನ್ನೈಯಿಂದಾನೆ ತಂದಿದ್ದು.
ಅಲ್ಲಿಂದ ತಂದಿದ್ರ?
ಜಾಫರ್ ಬೈ ಅಂತ ಇದ್ದಾರೆ ನಮ್ ಬ್ರದರ್, ಅವರೇ ನಮ್ಗೆ ಏನಾರ ನನಗೆ ಕುರಿ ಬೇಕಾದ್ರೆ ದೊಡ್ಡ ಸಾಟ್ ಕುರಿ ಇದ್ರೆ ನಮ್ಗೆ ಹೇಳ್ತಾರೆ, ನಮಗೆ ಬೇಕಾದ್ರೆ ನಾವು ವಿಡಿಯೋದಲ್ಲೇ ನೋಡಿ ತರ್ಸ್ಕೊಂಡು. ನಾನು ಅಲ್ಲಿ ಹೋಗಿದ್ದಿಲ್ಲ, ಅವ್ರ ಮೇಲೆ ಡಿಪೆಂಡ್ ಅಷ್ಟು ಭರೋಸೆ.
ಅಷ್ಟ್ ಭರವಸೆ ಇದೆ ಅವ್ರ ಮೇಲೆ. ಎಂಟಲ್ಲಿ ಬಂದಿದೆ ಈಗ.
ಎಂಟಲ್ಲಿ ಬಂದು ಈ ದುಗ್ಗಮ್ಮನ ಜಾತ್ರೆಗೆ 4 ತಿಂಗಳಾಯ್ತು. ದುಗ್ಗಮ್ಮನ ಜಾತ್ರೆಯಿಂದ ಮುಂದೆ ಒಂದು 3 ತಿಂಗಳು, ಒಂದ್ 7 ತಿಂಗಳು ಕುರಿದ್ದು. ಎಂಟಲ್ಲಿ ಬಂದು ಕರೆಕ್ಟ್ ಆಗಿ ಒಂದ್ ವರ್ಷಕ್ಕೆ ಬಿಟ್ಟು ಆಡ್ಸ್ಬೇಕು.
8 ತಿಂಗಳಿತ್ತು.
ಮತ್ತೆ ಅಮ್ಮಂದು ದಯದಿಂದ ಯಾರೋ ಏನೋ ಅಂದ್ರು ಅಂತ ಹೇಳಿ ಆಡ್ಸಿದ್ದು.
ಮೊನ್ನೆ ಕಾಣ ಹೊಡೆದಾಗ
ಅವಾಗ ಕಣದಾಗ 2.5-3 ತಿಂಗಳಾಗಿತ್ತು. ಸುಳ್ಳು ಹೇಳ್ಬಾರ್ದು
ಸ್ನೇಹಿತರೆ ನೋಡಿ, ವರ್ಷದ ಮೇಲೆ ಆಗಿದ್ಮೇಲೆ ಇವರು ಎಂಟಲ್ಲಿ ಬಂದ್ಮೇಲೆ ಕಣ ಹೊಡಿಬೇಕು ಅಂತ ಹೇಳ್ತಾ ಇದ್ರೆ, ಆದ್ರೆ ಇದು 2.5-3 ತಿಂಗಳಾಗಿದ್ದು.
ಚಿಕ್ಕ ಏಜ್ ಏನು
ಭಾರಿ ಸಣ್ಣ ವಯಸ್ಸಣ್ಣ.
2.5-3 ತಿಂಗಳು ಅಷ್ಟೇ. ಕಡಿಮೆ ಹೊಡ್ತ ದುಗ್ಗಮ್ಮನ ಜಾತ್ರೆಯಲ್ಲೇ ಕಡಿಮೆ ಹೊಡ್ತ ಕಣಾಗಿರೋದು.
ಎಲ್ಲ ಕಣಾಗಿರೋ ಕುರಿಗಳಿಗೆಲ್ಲ ಒಂದ್ ವರ್ಷ 2 ವರ್ಷನೇ ಆಡಿರೋದು ಕುರಿಗಳಿಗೆ.
ಅವೆಲ್ಲ ಏನ್ ಹೊಡೆದಿದಲ್ಲ ಅವಷ್ಟು ನಮ್ಮ ಬ್ರದರ್ ಅವು ಸಹಪಾಠಿ ನಮ್ಮೆಲ್ಲ ಪರಿಚಯ ಇರೋರು ಕುರಿಗಳು.
ಪ್ಲೇಸ್ ಆಗಿದ್ದ ಅಲ್ಲ, ಯಾವ ಕುರಿ ಮೇಲೆ ಆಗಿದ್ದಿದ್ದು?
ಅದ ಗಜನಿ ಮೇಲೆ,
ಹರಿಹರ
ಗಜಿನಿ ಮೇಲೆ.
ಗಜನಿ ಮೇಲೆ ನಾವೇ ಎದುರಿಸಿಲ್ರಿ.
ಗಜನಿ ಫಸ್ಟ್ ಆಯ್ತು.
ಗಜನಿ ಮೇಲೆ ಎದುರಿಸಿಲ್ಲ.
ಎದುರಿಸಿಲ್ಲ, ಹಿಡ್ಕೊಂಡಿವಿ.
ಗಜನಿ ಎಂಟಲ್ಲಾಗಿದ್ದ ನನ್ ಕುರಿ ಮರಿ ಕುರಿ ಆಗಿತ್ತು. ಅವರು ನಾವು ನಮಗೆ ಹೋದೆ ನಮ್ ವಯಸ್ಸಿನ ದೊಡ್ಡ ನನಗೋಸ್ಕರ ಹಿಡ್ಕೊಂಡಿದ್ದು.
ಹಂಗಾದ್ರೆ ಅದು ಇದಕ್ಕಿಂತ ವಯಸ್ಸಲ್ಲಿ ದೊಡ್ಡದೇ ಆಯ್ತು, 4 ವರ್ಷ ದೊಡ್ಡದು.
ಇದಕ್ಕಿನ್ನ ಕಡಿಮೆ ಅಂದ್ರೆ ಒಂದ್ 2 ವರ್ಷಕ್ಕಂತ ದೊಡ್ಡ.
ಎರಡು ಹಿಡ್ಕೊಂಡಿವಿ,
ನಾನು 4 ವರ್ಷ ಬಿಟ್ಟು ಎದುರಿಸಬಾರ್ದಲ್ಲ ಅಂತ ಹಿಡ್ಕೊಂಡೆ ಅಷ್ಟೇ. ಆ ಹೆಣ್ಣಿನ ತನಕ ಬಂತಲ್ಲ ಸಾಕು
ಸಾಕ್ ಸಾಕು,
ನಮಗೆ ಅದೇ
ಅಂತಂದೇಳಿ ಅದೇ
ಅಷ್ಟೇ ಸಾಕು.
ಖುಷಿ.
ಖುಷಿ.
ಅಲ್ಲ, ತುಂಬಾ ಖುಷಿ ಆಯ್ತು.
ಮರಿ ಕುರಿಲಿ ಜವಳ ಮರಿ ಅಂತ ಬರುತ್ತೆ. ಆ ತರ ಜವಳ ಮರಿ ಸಾಕ್ಬೇಕನ್ನ ಹುಚ್ಚನ್ನ ಇತ್ತು. ಅವಾಗ ಹೋದ್ವಿ ಅಂದ್ರೆ ಉದ್ದ ಕೊಂಬು, ಎತ್ತರ ಉದ್ದ, ಎದ್ದುಗಾಲು, ಹೈಟು ದೊಡ್ಡ ಸಾಟದ್ ನೋಡಿ ತಗೊಂಡ್ಬೇಕು.
ಈಗ ನಾವು ಕೊಂಬಿನ ಬಗ್ಗೆನ ಒಂದ್ ಸ್ವಲ್ಪ ಮಾತಾಡೋಣ. ಈಗ ಕೊಂಬು ಈಗೇನು ಹುಟ್ಟಿದಾಗ್ಲೇ ಬರುತ್ತಲ್ಲ, ಅದು ಮುರಿತಾರಂತಲ್ಲ, ಯಾಕೆ ಅದು?
ಹುಡ್ದಾಗೆ ಬರುತ್ತೆ ಅದು ಹುಟ್ಟು ಕೊಂಬು. ಈಗ ಹೆಂಗೆ ಅಂದ್ರೆ ಸಣ್ಣ ಮಕ್ಕಳಿಗೆ ಸಣ್ಣ ಉಗುರು ಇರ್ತಾವ, ಆ ಕಟ್ ಮಾಡಿದ್ಮೇಲೆ ಬೆರಳು ಬೆಳೆಯೋದು.
ಹೌದೌದೌದು.
ಹಂಗೆ ಇದಕ್ಕೂ ಅದಕ್ಕೆ
ಆ ತರ ಕುರಿಗಳು
ಅಲ್ಲ, ಕೊಂಬು ಮುರಿದ್ಮೇಲೆ ಮತ್ತದು ಕೊಂಬು ಬರುತ್ತಾ?
ಸಣ್ಣ ತಾಯಿ ಹೊಟ್ಟೆಗಿಂದ ಅದೇನೋ ಹುಟ್ಟಿದ ಅಂತ ತಾಯಿ ಹೊಟ್ಟೆಗಿಂದ ಬಂದಿರ್ತಲ್ಲ, ಅವಾಗೆಲ್ಲ ಕೊಂಬು ತೆಳ್ಳಗಿರುತ್ತೆ.
ದಪ್ಪ ಬರ್ತದ ಅವಾಗ.
ಆ ಕೊಂಬು ಟೊಳ್ಳು ಬರುತ್ತೆ. ಅದೇ ಕೊಂಬನೆ ಬಿಟ್ರೆ ಆ ಕೊಂಬು ತಡಿಯಲ್ಲ, ಅದನ್ನ ಕೀಳಲೇಬೇಕು.
ಈಗ ಉಡ್ಡಿ ಆಡಕ್ ಆಗಲ್ಲ ಅಂತೀರಾ? ಈ ತರ ದಪ್ಪ ಆಗ್ಬೇಕು.
ಬೇರೆ ದಪ್ಪ ಗಟ್ಟಿ ಗಟ್ಟಿ ಇರುತ್ತೆ.
ಈ ತರ ದಪ್ಪ ಗಟ್ಟಿ
ಕೊಂಬು ಇದೇ ತರ ಏನಿದೆ ಅಲ್ಲ, ಇದೇ ಶೇಪ್ ಅಲ್ಲಿ ಇರ್ಬೇಕಾ, ಚೇಂಜ್ ಇರತ್ತಾ?
ಇದು ಇನ್ನು ಕೊಂಬು ಈ ಸೈಜಿಗೆ ಈ ಕೊಂಬು ಕಡಿಮೆ.
ಕಡಿಮೆನೆ,
ಇದು ಕೊಂಬು ಹಿಡ್ಕಂದೆ ಗೊತ್ತಾಗುತ್ತೆ ದಪ್ಪ ಎಷ್ಟಿದೆ ಅಂತಂದು.
ಹಾ ಹಾ ಹಾ
ಇದಕ್ಕಿನ್ನ ಬಲವಾದ ಕೊಂಬಿನ ಕುರಿಗಳೆಲ್ಲ ಅದಾವ. ನನ್ ಕುರಿನೇ ದೊಡ್ಡದು, ನನ್ ಕುರಿನೇ ಕೊಂಬು ದಪ್ಪ ಅಂತ ಹೇಳಲ್ಲ. ಇದಕ್ಕಿನ್ನ ಬಲವಾದ ಕುರಿಗಳು ಇದಾವೆ.
ಅಲ್ಲ, ನಮ್ದು
ಆದ್ರೆ ಕೊಂಬು ದಪ್ಪ ಗಿಪ್ಪ ಚೆನ್ನಾಗಿರ್ಬೇಕು. ನನಗಿರೋ ಅನುಭವದ ಪ್ರಕಾರ ಹೆವಿ ದಪ್ಪ ಕೊಂಬೆ ಜಲ್ದಿ ಫಾಲ್ಟ್ ಆಗೋದು. ಹೆವಿ ದಪ್ಪ ಇದ್ದ ಕೊಂಬನೆ ಹೋಗೋದು.
ಕೊಂಬು ಇರಬಾರ್ದು, ಯಾಕಂದ್ರೆ ಮುರಿದು ಬಿಡುತ್ತೆ ಅಂತ ಹೇಳಿ.
ಮೀಡಿಯಂ ದಪ್ಪ ಇದ್ದ ಕುರಿಗಳು ಕೊನೆವರೆಗೂ ಕೊಂಬಾಗಿಲ್ಲ.
ಹ್ಮ್ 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 ಈಗ ಇದು ಯಾವ ತರ ಇದೆ ಹಂಗಾದ್ರ?
ಹೆವಿ ದಪ್ಪ ಇದ್ದ ಕೊಂಬೆ ಜಾಸ್ತಿ ಹೋಗೋದು. ಇದು ಮೀಡಿಯಂ ದಪ್ಪ
ಮೀಡಿಯಂ
ಮೀಡಿಯಂ ದಪ್ಪ ಇದೆ, ಇಷ್ಟು ಸಾಕು.
ಸಾಕು, ಇಷ್ಟು ಬೇಕಾದಷ್ಟು ಬೇಕಾದಷ್ಟು ಆಯ್ತು.
ಹಾ ಹಾ
ಆದ್ರೆ ಏನೋ ಉದ್ದ ಇರ್ಬೇಕಿತ್ತು, ಇನ್ನೊಂದು ಒಂದ್ 2.5-3 ಇಂಚ್ ಉದ್ದ ಇರ್ಬೇಕಿತ್ತು ಅಷ್ಟೇ.
ಇಲ್ಲಿ ಇನ್ನೊಂದ್ ಸ್ವಲ್ಪ ಮುಂದೆ ಬರ್ಬೇಕು. ಅಲ್ಲ, ಉದ್ದ ಬಂದ್ರೆ ಇದು ಮುಂದೆ ಕುರಿಗೆ ಅಲ್ಲಿ ತೊಂದ್ರೆ ಆಗಲ್ಲ,
ಏನಾಗಲ್ಲ, ಏನು ಪ್ರಾಬ್ಲಮ್ ಆಗಲ್ಲ.
ಏನು ಪ್ರಾಬ್ಲಮ್ ಸುತ್ತುತ್ತಾವ,
ಅದಕ್ಕೇನ್ ತೊಂದ್ರೆ ಆಗಲ್ಲ. ಅಂದ್ರೆ ಈಗ ಉಡ್ಡಿ ಆಡುವಾಗ ಯಾವ ಪೊಸಿಷನ್ ಯಾವ್ದು ಬೀಳುತ್ತೆ ಎದುರಾಳಿಗೆ ಹೊಡೆಯುವಾಗ?
ಇದ ಕೆಲವೊಂದು ಕುರಿಗಳು ಸಿಟ್ಟಿಗೆ ಸಿಂಗಲ್ ಹೊಡಿತವೆ. ಸಿಂಗಲ್ ಕೊಂಬು ಅಂದ್ರೆ ಒಂದೇ ಕೊಂಬಲ್ಲಿ ಹೊಡಿತವೆ.
ಒಂದೇ ಕೊಂಬಲ್ಲಿ ಹೊಡಿ.
ಒಂದೇ ಕೊಂಬಲ್ ಹೊಡಿ,
ಕರೆದು ಬಂದು ಒಂದೇ ಕೊಂಬೆ ಹೊಡೆದ್ರೆ ಅದು ಡಿಸೈಡ್ ಹೊಡ್ತಾ ಹೊಡಿತವೆ.
ಹಾ
ತಲೆ ಸೊಟ್ಟ ಮಾಡ್ಕೊಂಡು ಹೊಡಿತಾವ.
ಅದಕ್ಕೂ ತಲೆ ಕಟ್ಸ್ಕೊಂಡಿದ್ದಂಗೆ ಆಪೋಸಿಟ್ ಕುರಿ ಬಂತಂದ್ರೆ ಅದು ಭಯಾನಕ ಮಂಡನೆ. ಅದು ಇದಕ್ಕಿಂತ ದೊಡ್ಡ ಸಾಟಿಗಿಟ್ಟು ಚೆನ್ನಾಗಿರೋ ಕುರಿ ಇದ್ರೂ ಹೊಡಿತದೆ.
ಹಾ ಹಾ
ಕೆಲವೊಂದು ಕುರಿಗಳು ಸುಮ್ಮನೆ ಹತ್ರ ಇರ್ತಾವೆ, ಎಲ್ಲವೂ ಆಡ್ತಾವ ಅನ್ನೋದು ಸುಳ್ಳು. ಇದು ಕೊಂಬು ಮಾತ್ರ ಇದು ಮೀಡಿಯಂ ಸೈಜ್ ಕರೆಕ್ಟ್ ಐತೆ ಕೊಂಬು.
ಕರೆಕ್ಟ್ ಐತೆ.
ಕೆಲವೊಂದು ಕುರಿಗೆ ಒಂದು ಬಟನ್ ಬಂದಿರುತ್ತೆ, ಬಟನ್ ಬಂದಿರುತ್ತೆ.
ಹಾ ಹಾ ಈಗ ಏನ್ ಇಲ್ಲಿ ಬಂದಿದೆ ಅದೇ ತರ ನಿಮ್ಗೆ ಬರುತ್ತೆ.
ಸುನಾಮಿ ಸಾಮ್ರಾಟ್ ಅಂತ ಬರ್ಣಿ ಹೋಟ್ಲು ಕುರಿ, ಸುನಾಮಿ ಸಾಮ್ರಾಟ್ ಅಂತ ಬಹಳ ಹಿಂಡಿನಾಗಿಂದ ಕಟಗ ಬಹಳ ದಪ್ಪ ಕೊಂಬು.
ಇಷ್ಟೇ ಮೇನ್ ಆಗಿ ಹೊಡ್ತಾ ಬೀಳೋದು ಈ ಪೊಸಿಷನ್ ಗೆ.
ಈ ಪೊಸಿಷನ್ಗೆ ಹೊಡ್ತಾ ಬೀಳುತ್ತೆ, ಈ ಪೊಸಿಷನ್ಗೆ ಹೊಡ್ತಾ ಬೀಳುತ್ತೆ ಆಗ್ತದೆ.
ಇಲ್ಲೆಲ್ಲ ಒಂದ್ ಸ್ವಲ್ಪ ಗಾಯಗಳು ಆಗ್ತಾವಲ್ಲ,
ಅದು ಅಲ್ಲಿ ಅಪೋಸಿಟ್ ಕುರಿಯೋದು ಕೊಂಬು ಗಿಂಬು ದಪ್ಪ ಇದ್ದ ಕುರಿಗಳು, ಕೆಲವೊಂದು ಕುರಿಗಳು ನೆಟ್ರೆ ಆಮೇಲೆ ಆಡ್ಬೇಕಾದ್ರೆ ಕಲ್ಲು ನೆಡ್ತಾವು, ನೆಲಕ್ಕೆ ಹೋಗಿ ಬ್ಯಾರಿಗಟ್ಟಿ ಹೊಡೆದ್ರೆ ಕುರಿಗಳು ಅದಾವು.
ದಪ್ಪ ಇದ್ದು ಚರ್ಮಗಳು ಬಿದ್ದಾಗ
ಅಷ್ಟೆಲ್ಲ ಸ್ಪೀಡ್ ಇರೋ ಕುರಿಗಳನ್ನ ಆಟ ನೋಡಿ. ದುರ್ಗಮ್ಮ ಜಾತ್ರೆಗೆ ನೋಡ್ರಿ, ಇದು ಬಹಳ ಅಂದ್ರೆ ಒಂದ್ 15 ವರ್ಷ ಆಡಿತ್ತು ಅಷ್ಟೇ ದುರ್ಗಮ್ಮ ಜಾತ್ರೆ ಒಳಗೆ.
ಸ್ವಲ್ಪ ಹಿಂಗ್ ದಪ್ಪ ಇದೆ ಅಲ್ಲ.
ಇಲ್ಲೆಲ್ಲ ಗಾಯ ಆಗಿತ್ತು, ಬರೀ 15 ವರ್ಷಕ್ಕೆ, ಬರೀ 15 ವರ್ಷಕ್ಕೆ ಗಾಯ ಆಗಿತ್ತು.
ಹೌದು, ಗಾಯ ಆಗೈತೆ, ಯಾಕಂದ್ರೆ ನಾನೇ ಮಾಡಿದ್ನಲ್ಲ.
ಲಾಸ್ಟ್ ಟೈಮ್ ಒಂದು ವಿಡಿಯೋ ಮಾಡ್ಕೊಂಡು ಹೋಗಿದ್ರು, ಯೂಟ್ಯೂಬರ್ ಬಂದು ತಗೊಂಡೋಗಿದ್ರು ವಿನಯ್ ಅಂತಂದ. ಅವ್ರು ಮಾಡಿದ ವಿಡಿಯೋದಾಗ ನೋಡಿರಿ ಬೇಕಾದ್ರೆ, ಬರೀ 15 ವರ್ಷಕ್ಕೆ ಗಾಯ ಆಗೈತೆ. ಆಮೇಲೆ ಮಣಕೂರ್ ದೊರೆ ಅಂತ ಇತ್ತು, ಇದ್ರ ಮೇಲೆ ಬಿದ್ದು ಹೋತಲ್ಲ ಮಣಕೂರ್ ದೊರೆ ನೋಡ್ರಿ, ಅದು ಕೊಂಬೆಲ್ಲ ಹೋಗೈತಿ, ಕೊಂಬೆಲ್ಲ ಹೋದ್ರೆ ಕಣಾಗೈತೆ ಕೊಂಬೆಲ್ಲ.
ಕಣ ಆಗಿರೋ ಕುರಿ ಭಾಳ ಕಣ ಆಗಿರೋ
ಕೊಂಬು ಹೋದ್ರು ಕೂಡ ಕಣ ಆಗೈತೆ ಅಲ್ಲ, ಕೊಂಬಲ್ಲೇ ಮೇನೆ ಕಣ ಆಗದ ಅಂತ ಹೇಳ್ತಾರೆ, ಕೊಂಬು ಹೋದ್ರೆ ಹೆಂಗಾಗುತ್ತೆ ಕಣ?
ಕೆಲವೊಂದು ಕೊಂಬು ಅದಂದ್ರೆ ತುದಿ ಕೊಂಬ್ರಿ, ಅದು ಬಹಳ ಲಾಂಗ್ ಕೊಂಬು, ಅದು ಆದ್ರೂ ತಲೆ ಕಟ್ಸ್ಕೊಂತಿದ್ದಿಲ್ಲ. ಸ್ವಿಚ್ ಆಫ್ ಅಂತ ಇತ್ತು, ಅದು ಹಂಗೆ ಕೊಂಬು ಹೋದ್ರು ಕಣ ಐತ್ರಿ.
ಮೇಲ್ಗಡೆ ಇದೀವಿ ನಾವು ಈಗ, ಎಲ್ರಿಗೂ ಗೊತ್ತಾಗಿರ್ಬೋದು, ಆಲ್ರೆಡಿ ವಿಡಿಯೋ ನೋಡ್ತಿದ್ದಾರೆ. ಇದು ಮೇಂಟೆನೆನ್ಸ್ ಎಲ್ಲ ಹೆಂಗ್ ಮಾಡ್ತಾರೆ? ಹೆಂಗ್ ಕೆಳಗಡೆನೂ ಕರ್ಕೊಂಡು ಹೋಗ್ತಾರ ಅಥವಾ ಹೊರಗಡೆ ಮೇಯಿಸ್ತೀರಾ ಅಥವಾ ಇಲ್ಲೇನೆ ಮೇಯ್ಸೋದು?
ಇಲ್ಲೇ ಮೇಸದೆಲ್ಲ ಇಲ್ಲೇ. ಕೆಳಗಡೆ ವಾಕು, ಅಲ್ಲೊಂದು ಹೊರಗಡೆ ಕೆಳಗಡೆ ಒಂದು ಗೂಟ ಇದೆ ಇದಕ್ಕೆ,
ವಾಕ್ ಮಾಡಿಸ್ತೀವಿ,
ಅದಕ್ಕೆ ಕಟ್ತೀರಿ
ಕೋಲು ಅಲ್ಲಿ ಕಟ್ತೀವಿ, ಅದು ನೈಟ್ ಅಡ್ಡಾಡ್ಸ್ಕೊಂಡ್ ಬರ್ಬೇಕಾದ್ರೆ ವಾಕ್ ಮಾಡ್ಸ್ಕೊಂಡ್ ಬಂದಾಗ ನೈಟ್ ಅಡ್ಡಾಡ್ಸೋದು.
ಅಲ್ಲಿಗೆ ಹಾಕ್ತೀವಿ.
ನಾನು ಯಾವ ಕುರಿ ಇದ್ರು ನಾನು ನೈಟೇ ಜಾಸ್ತಿ ಅಡ್ಡಾಡ್ಸೋದು.
ನೈಟ್ ಆಡಿಸ್ತೀರ? ಯಾಕೆ ಡೇ ಆದ್ರೆ ಬೇರೆ ಡ್ಯೂಟಿ ಇರ್ತಂತ ನಿಮಗೆ ಕೆಲಸ ಇರುತ್ತೆ.
ಡೇ ನಮಗೆ ಕೆಲಸ ಇರ್ತೈತಿ, ಇನ್ನು ಎದಳಕ್ಕೂ ಆಗಲ್ಲ. ಹಂಗಾಗಿ ಮುಂಚೆ ಕುರಿಗಳನ್ನೆಲ್ಲ ಡೇ ಅಡ್ಡಾಡ್ತಿದ್ವಿ, ಈಗ ನೈಟ್ ಅಡ್ಡಾಡ್ತೀವಿ.
ನೈಟೇ ಅಡ್ಡಾಡ್ತೀವಿ.
ನೈಟ್ ನಮಗೆ ಊಟ ಆದ್ಮೇಲೆ ನಮಗೆ ವಾಕ್ ಹಾಕತ್ತಲ್ಲ, ಚೆನ್ನಾಗೈತೆ.
ಮೇಂಟೆನೆನ್ಸ್ ಎಲ್ಲ ಹೆಂಗ್ ಮಾಡ್ತೀರಿ?
ಇದಕ್ಕೆ ಫುಡ್ ಅರ್ಧ ಕೆಜಿ ಗೋಧಿ, ಒಂದು 300 ಗ್ರಾಮ್ ಹುಳ್ಳಿ, ಟೋಟಲ್ 800 ಗ್ರಾಮ್ ಕೆಜಿ ಒಳಗಡೆ ಎಂತ ಕುರಿ ಇದ್ರು, ಎಂತ ಚಾಂಪಿಯನ್ ಕುರಿ ಇದ್ರು ಒಂದ್ ಕೆಜಿ ಒಳಗಡೆನೆ ಕಾಳು ಹಾಕೋದು.
ಕೆಜಿ ಒಳಗಡೆ
ಬರೀ ಅರ್ಧ ಲೀಟರ್ ಹಾಲು, ಒಂದ್ 2 ಮೊಟ್ಟೆ ಹಾಕ್ತೀನಿ. ಈಗ ಮುಂಚೆ ಎಲ್ಲ ಜವಾರಿ ಮೊಟ್ಟೆ ಸಿಕ್ತಿತ್ತು, ಇವಾಗೆಲ್ಲ ಸಿಗಲ್ಲ, ಫಾರಂ ಮೊಟ್ಟೆನೇ ಹಾಕೋದು. ಇನ್ನ 2 ಲೀಟರ್ ಹಾಲು ಹಾಕ್ತೀನಿ, 4 ಲೀಟರ್ ಹಾಲು ಹಾಕ್ತೀನಿ ಅಂತ ಹೇಳ್ಬಾರ್ದು. ಅರ್ಧ ಲೀಟರ್ ಹಾಲು, 2 ಮೊಟ್ಟೆ ಹಾಕೋದು.
ಅರ್ಧ ಲೀಟರ್ ಹಾಲು ಅಷ್ಟೇ.
ಇದು ಮೆಡಿಸಿನ್ ಏನ್ ಹಾಕಂಗಿಲ್ಲ
ಏನ ಯಾವ್ದೇ ತರ
ಮೆಡಿಸಿನ್ ಯಾವ್ದು ಇಲ್ಲ, ಯಾವ್ದಿಲ್ಲ.
ಅಲ್ಲ, ಕೆಲವೊಬ್ರು ಏನಾದ್ರು ಮೆಡಿಸಿನ್ ಹಾಕ್ತಾರ ಹಿಂಗೆ ಅಂತ ಹೇಳಿ,
ಮೆಡಿಸಿನ್ ಇಲ್ಲ ಹಾಕ್ತಾರೆ.
ಇಲ್ಲ ಇಲ್ಲ, ಹಾಕ್ತಾರೆ ಹಾಕ್ತಾರೆ. ಅದು ಮುಂಚೆ ಎಲ್ಲ ಇದ್ದಿದ್ದಿಲ್ರಿ, ಅಲ್ಲ ಮುಂಚೆ
ಯಾಕಂದ್ರೆ ಈಗ ದಪ್ಪ ಇರಲ್ಲ ತೆಳ್ಳಗಿರುತ್ತೆ ಅಂತ ಹೇಳಿ.
ಇತ್ತೀಚೆಗೆ
ಎಲ್ಲ ಇದ್ದಿಲ್ಲ. ನಾವು ಕುರಿ ಫೀಲ್ಡಿಗೆ ಗಾಲೆಟವೆಲ್ಲ ಇದ್ದಿಲ್ಲ, ಹಾಕೋದ್ ಪಕ್ಕ ಎಲ್ಲ ನ್ಯಾಚುರಲ್ ಇತ್ತು.
ನ್ಯಾಚುರಲ್ ಇತ್ತೀಚೆಗೆ
ಏನ್ ಜಂತಿನ ಒಂದ್ ಮಾತ್ರೆ ಹಾಕಾರು, ಒಂದ್ 6 ತಿಂಗಳಿಗೊಮ್ಮೆ ಒಂದ್ ಮಾತ್ರೆ ಹಾಕಾರು. ಈಗ ಹೆಂಗ ಮನುಷ್ಯನಾದ್ರೆ ಹಾಕ್ಬೇಕು, ಪ್ರಾಣಿಗಳಿಗೆ ಅದು ಹಾಕ್ಬೇಕು.
ಹೊಟ್ಟೆಗಿರೋ ಹುಳ
ಅಲ್ಲ, ಜಂತಿನ್ ಮಾತ್ರ ಒಪ್ಕೊಂಡ್ ಬಿಟ್ರೆ, ಅದು ಬಿಟ್ಟು ದಪ್ಪ ಆಗಕ್ಕೆ ಇಲ್ಲಾಂದ್ರೆ ಇದು ಪವರ್ ಬರೋಕೆ ಆ ತರದ್ ಏನಾರ ಹಾಕ್ತಾರೆ?
ಅದು ಹಾಕೋದು. ಈಗ ಯಾವ್ದೋ
ನಾವು ಯಾವ
ಹಾಕ್ತಾರೆ, ಎಲ್ಲ ಹಾಕ್ತಾರೆ. ಅಥವಾ ನಾವೆಲ್ಲ ಅಕಸ್ಮಾತ್ ಯಾರು ಫ್ರೀ ತಗೊಂಡ್ ಕೊಟ್ರು ಬೇರೆ ಕುರಿ ಕೊಟ್ಕೊಳ್ತಾರೆ, ನಮ್ಗೆ ಬೇಡ.
ಎಲ್ಲ ಗೋನ್ ಶಕ್ತಿ ಮೇಲೆ ಆಡೋದು ಕುರಿ.
ದುರ್ಗಮ್ಮ ಶಕ್ತಿ ಮೇಲೆ ಆಡ್ಬೇಕು,
ಆ ಯವನ ಹೆಸರಿನಾಗ ಆ ಯವನ ಹೆಸರ ಮೇಲೆ ಆಡೋದು.
ಈಗ ವಾಕ್ ಅಂತ ಹಿಡ್ಕೊಂಡು ಹೋದಂದ್ರೆ ಆ ತಾಯಿ ಗುಡಿನ ಒಂದ್ ರೌಂಡ್ ಸುತ್ತರ್ಸ್ಕೊಂಡೇ ಬರೋದು,
ಒಂದ್ ರೌಂಡ್ ಸುತ್ತರ್ಸ್ಕೊಂಡೇ ಬರೋದು.
ಸುತ್ತರ್ಸ್ಕೊಂಡ್ ಬರ್ಬೇಕು
ಸುತ್ತರ್ಸ್ಕೊಂಡ್ ಅದು ಅಲ್ಲಿ ಹೋಗ್ಬಂದ್ರೆ ನನಗೆ ಸಮಾಧಾನ.
ಬರೋದು.
ಅಲ್ಲ.
ನಾವು ಪ್ರತಿಯೊಂದ್ ಕುರಿ ಆಡ್ಸೋ ಕುರಿ ಇತ್ತಂದ್ರುನು ನಾವು ದುರ್ಗಮ್ಮ ದೇವಸ್ಥಾನ ಒಂದ್ ರೌಂಡ್ ಹೊಡೆದೆ ನಾವು ಮುಂದೆ ರೌಂಡ್ ಹೋಗೋದು.
ಆ ಯಾವಾಗಿಲ್ದಂಗ ನಾವೇನು ಮಾಡಲ್ಲ.
ಆಮೇಲೆ ನಾನು ಹೊರಗಡೆ ಯಾವ್ದೇ ಕೆಲ್ಸಕ್ಕೆ ಹೋಗ್ಬೇಕಂದ್ರೆ ಬೆಳಗ್ಗೆ ವಿಸಿಟ್ ಕೊಟ್ಟೆ ಹೋಗೋದು. ಅದು ಕುರಿಗಳಿಗೆ ಸಿಟ್ಟಿರ್ತೈತೆ, ಅದ್ರಾಗೂ ಈ ಸಾಕಿದ ಕುರಿಗಳಿಗೆ ಕೊಬ್ಬು ಜಾಸ್ತಿ, ಕಟ್ಟಿ ಕಟ್ಟಿ ಕಟ್ಟಿ. ಈಗ ಹಿಂಡ್ನಾಗಿನ ಕುರಿ ಇರ್ತೈತಿ, ಆ ಹಿಂಡಿನ ಕುರಿ ಏನ್ ಮಾಡುತ್ತೆ ಅಂದ್ರೆ ಅದು ತಿರುಗಾಡಿ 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 ಅಲ್ಲೆಲ್ಲ ಆಲ್ರೆಡಿ ಸಾಕಾಗ್ಬಿಟ್ಟಿರ್ತದೆ. ಅದು ಅದಕ್ಕೆ ಗುಡ್ಡು ಕಟ್ಟಿ ಎಲ್ಲ ರೂಢಿ ಇರಲ್ಲ.
ಹೌದೌದೌದು.
ಇದಕ್ಕೆ ಆಲ್ರೆಡಿ ನಾವು ನಮಗೆ ಕಟ್ಟಕ್ ಜಾಗ ಇಲ್ಲ, ನಾವು ಮೇಲೆ ಯಾವಾಗ್ಲೂ ಇಲ್ಲಿ ಸ್ಟೇರ್ ಕೇಸ್ ಇಲ್ಲೇ ಕಟ್ಟೋದು, ಸ್ಟೇರ್ ಕೇಸ್ ಮೇಲೆ ಕಟ್ಟೋದು.
ಓಕೆ,
ನಮ್ಮ ಪ್ರತಿ ಒಂದು ಕುರಿನೂ ನನ್ನ ಮನೆ ಕಟ್ಟಿ 13 ವರ್ಷ ಆಯ್ತು. 13 ವರ್ಷದಿಂದ ನಾನು ಇಲ್ಲೇ ಕಟ್ಟೋದು. ಮುಂಚೆ ಅಲ್ಲಿ ಕ್ವಾರ್ಟರ್ಸ್ ಆಗಿದ್ವಿ. ಆ ಟೈಮ್ನಾಗ ಅಲ್ಲ ಗೂಟ ಆಮೇಲೆ ಜಾಗ ಇತ್ತು ಬೇಕಾದಷ್ಟು, ನೆಲದಾಗೆ ಕಟ್ತಿದ್ವಿ. ಅದು ಅವಾಗೆಲ್ಲ ಮೇಂಟೆನೆನ್ಸ್ ಎಲ್ಲ ಮಾಡ್ತೀವಿ. ಮಾಡಿದಾಗ ಆದಷ್ಟು ಮಟ್ಟಿಗೆ ನೆಲದಾಗೆ ಕುರಿಗಳು ಕಟ್ಟಿದ್ರೆ ಆರೋಗ್ಯ ಜಾಸ್ತಿ, ಕಾಲಾಡ್ಬೇಕು ಕುರಿಗಳು, ಅದಕ್ಕೆ ಡೈಜೆಷನ್ ಎಲ್ಲ ಚೆನ್ನಾಗ್ ಆಗ್ತೈತೆ.
ಹೌದು, ಮಣ್ಣಲ್ಲೇ ಇದ್ರೆ ಜಸ್ಟ್.
ಮಣ್ಣಿನ ಮೇಲೆ
ನಮ್ದು ಅದೊಂದು ಪ್ರಾಬ್ಲಮ್ ಬಿಟ್ಟೆ ಕುರಿ ಕಟ್ಟೋದು, ಮತ್ತೆ ಇನ್ಯಾವ ಪ್ರಾಬ್ಲಮ್ ಇಲ್ಲ ನನಗೆ.
ಇದ್ರಲ್ಲಿ ಎಷ್ಟು ಜಾತಿ ಬರುತ್ತಣ್ಣ ಈ ಕಣ ಹೊಡಿಲಿಕ್ಕೆ ಅಂತ ಆಗಿರ್ಬೋದು, ಬೇರೆನಾಗಿರ್ಬೋದು ಅಂತ ಹೇಳಿ?
ಇದ್ರಲ್ಲಿ ನಮ್ಮ ಕರ್ನಾಟಕದಾಗೆ ಇದ್ರಲ್ಲಿ ಜವಾರಿ ಒಂದು, ಜವಾರಿ ಎಳಗ ಎಳಗ ಅಂತ ಬರುತ್ತೆ. ಎಳಗ ಎಳಗ ಎಲ್ಲ ಕಚ್ಚಾ ಜಾತಿ ರೀ, ಕಚ್ಚಾ ಜಾತಿ ಪ್ಯೂರ್ ಅಲ್ಲ, ಕ್ರಾಸ್ ಅದು.
ಕ್ರಾಸ್ ಬರ್ತದ.
ಈಗ ಆ ಜಾತಿನ ಆಡ್ತೈತಿ ಎಲ್ಲ ಉಲ್ಟಾ ಕಾಲ.
ಹ್ಮ್ ಹ್ಮ್
ಜವಾರಿ ಒಳಗೆ ಪ್ಯೂರ್ ಜಾತಿ ಕೆಲವೊಂದು ಬಹಳ ಕುರಿಗಳು ಆಡ್ತಾ ಇಲ್ಲ ಈಗ. ಕಚ್ಚಾ ಜಾತಿ ಇದೇನೋ ಈ ತರ ಐತಿ, ಕೊಂಬಲ್ಲ ಹಂಗೆಲ್ಲ ಆಡ್ತೈತಿ ಹಿಂಗೆಲ್ಲ ಆಡ್ತೈತಿ ಅಂತ ಎಲ್ಲ ಉಲ್ಟಾ ಕಾಲ ಇದು. ಅವಾಗ ಈಗ ಆಡ್ತಾ ಇದೆ. ಮುಂಚೆ ವಿಲಾಯ್ತಿ ಆಡ್ತಾ ಇದ್ದಿಲ್ಲ, ಈಗ ವಿಲಾಯ್ತಿ ಮರಿ ಆಡ್ತೈತಿ.
ಹಾ,
ನಮ್ ಕರ್ನಾಟಕ ಬಂದೈತೆ
ಜಾತಿ ಕುರಿ ಓಡಾಕ್ತಿದ್ದಾವು.
ಈಗ ದಾವಣಗೆರೆ ಭಾಗದಲ್ಲಿ ಯಾವ ಜಾತಿ ಜಾಸ್ತಿ ತರ್ತಾರೆ?
ಜವಾರಿ, ಜವಾರಿನೇ.
ಜವಾರಿನೇ
ಅದ್ರಾಗ ನಮ್ಮ ದಾವಣಗೆರೆ, ಹರಪನಹಳ್ಳಿ, ಗದಗು, ಬಾಗಲಕೋಟೆ ಎಲ್ಲ
ಜವಾರಿನೇ ಜಾಸ್ತಿ.
ಎಲ್ಲ ಜವಾರಿನೇ ಜಾಸ್ತಿ.
ಜವಾರಿನೇ ಇರೋದು. ಅದ್ರಾಗ ದಾವಣಗೆರೆ ಮರಿಗಳು ಭಯಾನಕ ಮಂಡ. ಸುಮ್ಮನೆ ನಮ್ಮೂರು ಅಂತಂದೇಳಿ ಜಂಬದಿಂದ ಕೊಚ್ಚಿಗೆಬಾರ್ದು.
ಹಾ
ಜಂಬ ಎಲ್ಲಾ ಕುರಿ ಪ್ರೇಮಿಗಳು ನಮ್ಮ ಅಣ್ತಂಬ್ಳೆ.
ಹೌದು.
ಯಾರ ಕುರಿ ನಾನು ಫೇಲ್ ಮಾಡಿ, ನನ್ನ ಕುರಿ ಹೊಡೆದ ಕುರಿನೇ ಆಗಿರ್ಬೋದು, ನನ್ನ ಕುರಿನೇ ಅದು ಕೊಡದೈತಿ ಅಂದ್ರೂ ಅದನ್ನ ನಾನು ಕೀಳಾಗಿ ನೋಡಲ್ಲ.
ಹಾ,
ಅದು ಮೂಗ್ ಪ್ರಾಣಿ.
ಒಂದು ವಿಡಿಯೋದಲ್ಲಿ ನೋಡಿದೆ, ಸಣ್ಣ ಕತೆ ನಿಮ್ಮ ಜೊತೆ ಅಂತೇಳಿ ಯೂಟ್ಯೂಬ್ ಚಾನಲ್ ಅಲ್ಲಿ ವಿಡಿಯೋ
ಒಳ್ಳೇದ ಬಯಸೋದು, ಒಳ್ಳೇದ ಮಾಡೋದು.
ಮಾಡ್ಕೊಂಡು ಹೋಗಿದ್ರು ಲಾಸ್ಟ್ ಟೈಮ್ ನೋಡಿ.
ಮಾಡ್ಕೊಂಡು ಹೋಗಿದ್ರು. ಅದ್ರಲ್ಲಿ ವಿಡಿಯೋ ನೋಡಿದೆ, ನೀವು ಜಸ್ಟ್ ನಾನು ದುಡ್ಡಿಗೋಸ್ಕರ ಮಾಡ್ತಿಲ್ಲ, ನನ್ನ ಪ್ರೀತಿ, ನನ್ನ ಮೂಕ ಪ್ರಾಣಿ ಮೇಲೆ ನನಗಿರೋ ಒಂದು ಪ್ರೀತಿ ಅಂತ ಹೇಳಿರಲ್ಲ, ಅದನ್ನ ನೋಡಿ ತುಂಬಾ ಖುಷಿ ಆಯ್ತು ನನಗೆ.
ಹಾ ಹಾ ಹಾ
ಯಾವತ್ತೇ ಆಗ್ಲಿ ನಾವು ದುಡ್ಡಿಗೋಸ್ಕರ ಯಾವತ್ತೂ ಯಾಕೆ ಸಾಕಿಲ್ಲ ಅಣ್ಣ. ಒಂದು ತಾಯಿ ಆಶೀರ್ವಾದದಿಂದ ನಮ್ ಪ್ರೀತಿ ಒಂದು ನಮ್ ಇದರಿಂದಾನೇ ಸಾಕಿರೋದು.
ನನಗೆ ಇವತ್ತಿನ ಕಣ ಟೂರ್ನಿಮೆಂಟ್ ಹಾಕಿದಾಗ ನನ್ನ ಕುರಿ ಪ್ಲೇಸ್ ಆಗ್ಲಿಲ್ಲ, ನನಗೇನು ಬೇಜಾರಿಲ್ಲ. ಸಾಕನ್ನೋ ಮಟ್ಟ ಒಂದು ಹೆಸರಾದ ಕುರಿಗಳಿಗೆ ಆಡ್ಬೇಕು. ನಾನು ಮುಂಚೆ ಅದೇ ನನ್ನ ತೇರಿ. ನಾನು ಈ ನಡುವೆನೇ ಕಣ ಹೊಡೆದಿರೋದು ಈಗ ಒಂದು 10-12 ವರ್ಷದಿಂದ. ಮುಂಚೆನೆ ಕಣ ಹೊಡೆದೀನಿ, ಒಂದು ಈ ವರ್ಷ ಕಣ ಹೊಡೆದೆ, ಒಂದು ವರ್ಷ 2 ವರ್ಷ ಈಗ ಮುಂಚೆ ಎಲ್ಲ ಕಂಟಿನ್ಯೂ ಹೊಡೆದೀನಿ. ಅದು ಈ ನಡುವೆ ನನಗೆ ಇಂಟ್ರೆಸ್ಟ್ ಇಲ್ಲ, ದುಗ್ಗಮ್ಮನ ಜಾತ್ರೆಗೂ ಇಂಟ್ರೆಸ್ಟ್ ಇದ್ದಿಲ್ಲ ನನಗೆ.
ದುಗ್ಗಮ್ಮ ಕಣ ಹೊಡೆದ
ನಾನು ಇನ್ನೂ ನಮ್ಮ ಅಣ್ಣ ಏನಂದ, ಇವನು ನಾನು ಉಡ್ಡಿ ಬಿಡೋದು 1000 ಹೊಡ್ತದ, ನಾವ್ ಯಾರನ್ನು ಕರ್ಕೊಳಲ್ಲ.
ಬೇರೆ ಯಾರು
ಈಗ ಬರ್ತಾರೆ ಒಂದ್ ಕುರಿಗೆ 10 ಜನ ಹೋಗೋದು, ಸುಮ್ಮನೆ ದಾನ್ಲಿ ಮಾಡೋದು, ಆಮೇಲೆ ಜಗಳ ಮಾಡೋದು, ಅವೆಲ್ಲ ಮಾಡಬಾರ್ದು ನಾನು ಹೇಳೋದು.
ಬರ್ತಾರ ಬಿಡ್ರಿ, ನೋಡಿದೀನಿ ನಾನು.
ಕುರಿಯಿಂದ 10 ಜನ ಬರೋದು, ಗಲಾಟೆ ಮಾಡೋದು,
ಯಾಕಂದ್ರೆ ಕುರಿ ಟೂರ್ನಿಮೆಂಟ್ ಇಟ್ಟರು ಬಾರಿ ಬಾರಿ ಕಷ್ಟಪಟ್ಟು ಇಟ್ಟಿರ್ತಾರೆ. ಅವ್ರದ್ದು ಹೆಸರು, ಅವ್ರಿಗೆ ಅವ್ರು ಏನ್ ದುಡ್ಡಿಗೋಸ್ಕರ ಏನ್ ಇಟ್ಟಿರಲ್ಲ ಟೂರ್ನಿಮೆಂಟ್. ನಾನು ಒಂದ್ ಹೆಸರು ಮಾಡ್ಬೇಕು, ಒಳ್ಳೆ ರೀತಿಯಿಂದ ಹೋಗ್ಬೇಕು ಅನ್ನೋದು ಇಟ್ಟಿರ್ತಾರೆ.
ಹೌದೌದು, ಜನಕ್ಕೆ ಎಂಟರ್ಟೈನ್ಮೆಂಟ್ ಬೇಕಂತ
ಬೇಕಂತ ಒಂದ್ ಕುರಿಗೆ 50 ಜನ ಹೋಗೋದು ಹಂಗೆಲ್ಲ ಮಾಡ್ಬೇಡ್ರಿ ಅಂತ ದಯವಿಟ್ಟು ಹಂಗೆಲ್ಲ ಮಾಡಕ್ ಹೋಗ್ಬೇಡ್ರಿ.
20, 30 ಜನ ಹೋಗೋದು.
ನಮಗೆ ಇವತ್ತಿನ ಮೈಕ್ನಾಗ ಹತ್ತಲ್ಲ 50 ಕರೆದ್ರು ನಾನು ಒಳಗಡೆ ಹೋಗಲ್ಲ. ನನಗೆ ಆ ತರ ಒಂದು ನನಗೆ ಬೇಡ, ಸುಮ್ಮನೆ ಬಾಯ್ ಬಿಟ್ಟು ಹೇಳ್ಬಾರ್ದು, ಎಲ್ಲಾರು ಮಾಡ್ತಾರೆ. ಆಮೇಲೆ ಈಗೆಲ್ಲ ಮೊನ್ನೆ ಮೊನ್ನೆ ಕುರಿ ಕಟ್ಟಿ 10 ಪೆಂಡೆ ಹುಲ್ ತಂದು ತಂದು ಕುರಿ ಮೇಸರು ದೊಡ್ಡ ದೊಡ್ಡ ಅನುಮಸ್ರ ಆಗ್ಬಿಟ್ಟಾರ. ಈಗ ಹಳುಬ್ರೆಲ್ಲ ಲೆಕ್ಕಕ್ಕೆ ಇಲ್ಲ.
ಎಲ್ಲ ಸಣ್ಣ ಸಣ್ಣರೆಲ್ಲರೂ ಮಾಡ್ತಾ ಇದಾರೆ.
ಲೆಕ್ಕಕ್ಕೆ ಯಾವ ಕಾರಣ ಲೆಕ್ಕನೇ ಇಲ್ಲ ಹಳುಬ್ರಲ್ಲ. ನನಗೆ ಗೊತ್ತಿದ್ದ ಮಟ್ಟಿಗೆ ನಮ್ಮ ಅಪ್ಪಾಜಿ ಟೂರ್ನಿಮೆಂಟ್ ಆಡ್ಸ್ಬೇಕು, ನಮ್ಮ ಅಪ್ಪಾಜಿ ರೆಫ್ರಿ ಆದಾಗ, ನಮ್ಮ ಅಪ್ಪಾಜಿ 6ರಲ್ಲಿ ರೆಫ್ರಿ ಆದಾಗ ನಾನು 2ರಲ್ಲಿ ರೆಫ್ರಿ ಆಗಿನಿ. ತಿಮ್ಮನಕಟ್ಟಿ ಗ್ರಾಮದಾಗ ಟೂರ್ನಿಮೆಂಟ್ ಇದ್ರು ಫಸ್ಟ್ ನಮ್ಮ ಚಿಕ್ಕಪ್ಪರು.
ತಿಮ್ಮನಕಟ್ಟೆಯಲ್ಲಿ.
ತಿಮ್ಮನಕಟ್ಟಿ ಗ್ರಾಮದಲ್ಲಿ ಅಲ್ಲಿ ನಾನು ರೆಫ್ರಿ ಆಗಿದ್ದೆ. ಈಗೆಲ್ಲ ಆಲ್ರೆಡಿ ಅದು ಆ ಕಣ ಹಿಡಿದು ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿ ಒಂದ್ 10 ವರ್ಷ ಆಯ್ತು. ಆಮೇಲೆ ITI gate ಒಳಗೆ ನಿಮ್ಮ ಭರಣಿ ಹೋಟ್ಲು ಕಿರಣ್ ಅಣ್ಣ ಅಂತ ನಾವೆಲ್ಲ ಬಹಳ ಕ್ಲೋಸ್.
ಅವರು
ನಮ್ಮ ಅಪ್ಪರು ಅವರೆಲ್ಲ ನಮಗೆ ಬಹಳ ಅವ್ರದ್ದು ನಮ್ದೇ ಹೋಟ್ಲದು. ನಾವು ಸ್ವಂತ ಮನೆಯವ್ರಕಿಂತ ಹೆಚ್ಚಾಗಿದ್ದೀವಿ ನಾವು ಅವ್ರು ನಾವೆಲ್ಲ. ಆ ಟೈಮ್ನಾಗ ನಾನು ರೆಫ್ರಿ ಗಿರಿ ಮಾಡೀನಿ. ಕುಮಾರ ಗೋಬಿ ಅಂತಂದ ಅವರು ಸತಿಗೂ ಅವರೆಲ್ಲರ ಸತಿಗೆ ನಾವು ಅಪ್ಪಾಜರನ್ನ ಹಿಡ್ಕೊಂಡು ಎಲ್ಲರೂ ನಮ್ಮ ಜಡಿ ಪ್ರಕಾಶಪ್ಪರ್ ಅಂತ ನಮ್ಮ ಚಿಕ್ಕಪ್ಪರು ಅವರು. ಆಮೇಲೆ ಬಹಳ ಜನ ಈಗೆಲ್ಲ ಕಡಿಮೆ ಅವರಲ್ಲ,
ಕಮ್ಮಿ ಅವ್ರು ಬರಲ್ಲ ಎಲ್ಲಾದ್ರ ಹಳಬ್ರೆಲ್ಲ ಬಹಳ.
ಟೋಟಲ್ ನಿಮ್ ಜೊತೆ ಈಗ ಎಷ್ಟು ಫ್ರೆಂಡ್ಸ್ ಎಷ್ಟಿದಾರೆ ಇದನ್ ಕುರಿಗೆ ಅಂತೇಳಿ?
ತುಂಬಾ ಜನ ಫ್ರೆಂಡ್ಸ್ ಇದೆ, ತುಂಬಾ ಜನ ಫ್ರೆಂಡ್ಸ್. ಅದ್ರಾಗ ಕುರಿ ಫೀಲ್ಡ್ಗೆ ಕುರಿ ಟೂರ್ನಿಮೆಂಟ್ ಹೋದಾಗ ಎಲ್ರಿಗೂ ಮಾತಾಡ್ಸಿ ಸಾಕಾಗ್ತೈತಿ. ಆದ್ರೆ ಎಲ್ರ ತರ ಒಂದೇ ನಮ್ನಿ ಒಂದೇ ರೀತಿ. ಸುಮ್ನೆ ಯಾರೋ ನನಗೆ ಬೆಲೆ ಕೊಡ್ತಾನಂತಂದು
ಈಗ ಇದನ್ನ ಮೇನ್ ಆಗಿ ನೀವೇ ನೋಡ್ಕೊಂತಿರೋದು. ಈಗ ಬೇರೆ ಯಾರಾದ್ರೂ ನಿಮ್ ಫ್ರೆಂಡ್ಸ್ ಅಲ್ಲಿ ಬಂದ್ರೆ ಇದೇ ತರನೇ ಇರುತ್ತಾ ಅಥವಾ ಅವ್ರಿಗೆ ಯಾರು ರ್ಯಾಶ್ ಆಗಕ್ಕೆ ಏನಾರು ಮಾಡ್ತೀರಾ?
ಇಲ್ಲ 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 ರ್ಯಾಶ್ ಮಾಡಲ್ಲ.
ರ್ಯಾಶ್ ಮಾಡಲ್ಲ.
ಇದು ಬಹಳ ಮುಗ್ಧ. ಆಮೇಲೆ ಇದಕ್ಕೆ ಅಪೋಸಿಟ್ ಮೇಯಿಸ್ಬೇಕಾದ್ರೆ ಸ್ವಲ್ಪ ಅದೊಂದ್ ಚಾಳಿ ಒಂದೈತಿ, ಇದು ಕೆಟ್ಟ ಚಾಳಿ ಒಂದೈತಿ. ಹತ್ರ ಹೋದಾಗ ಸ್ವಲ್ಪ ಕೈ ಅನ್ನೋದು ಮಾಡಿದ್ರೆ
ಹೊಡೆಯೋರು.
ಹಾ
ಕೈಗಾಗಲಿ ಎಲ್ಲಿ ಆಯಲ್ಲ, ಎದೆ ಗುದ್ದೋದು, ಹೊಟ್ಟೆ ಗುದ್ದೋದು ಅನ್ನೋದು ಮಾಡ್ತಾರೆ.
ಅದೇ
ಡೈರೆಕ್ಟ್ ಆಯ್ತೈತಿ, ಇಲ್ಲಾಂದ್ರೆ ಯಾವ ಕಾರಣಕ್ಕೆ ಆಯಲ್ಲ.
ದುರ್ಗಾಂಬಿಕಾ ಭೀಮನ 90,000ಕ್ಕೆ ಆಫರ್ ಮಾಡಿರಿ ಏನ್ ಮಾಡ್ತೀರಾ?
90,000ಕ್ಕ
90,000 1 ಲಕ್ಷ ಕೊಡ್ತೀನಿ ನಿಮ್ಗೆ ಬೇಕು ಈ ಕುರಿ ಅಂತ ಹೇಳಿದ್ರೆ.
ಇಲ್ಲ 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 ಇಲ್ಲ. ಮೊನ್ನೆ ಜಾಸ್ತಿ ರೇಟಿಗೆ ಕೇಳಿದಾರೆ, ಅದು ಇಷ್ಟಿಷ್ಟು ರೇಟಿಗೆ ಅಂತಂದ ಹೇಳಿ ಯಾರೋ ಹೇಳ್ತಾರೆ ನನ್ನ ಕುರಿ 5 ಲಕ್ಷ ಕೇಳಿದ್ರು, ನನ್ನ ಕುರಿ 10 ಲಕ್ಷ ಕೇಳಿದ್ರು ಅಂತಂದ್ರೆ ನನ್ನ ಕುರಿನ 2 ಲಕ್ಷ ಕೇಳಿರೋದು,
ನಾವ್ ಹೇಳಲ್ಲ ಸುಳ್ಳು.
2 ಲಕ್ಷಕ್ಕೆ ಕೇಳಿ.
2 ಲಕ್ಷ ಕೇಳಿರೋದು ಕೊಟ್ಟಿಲ್ಲ. ಸುಮ್ನೆ ನನ್ನ ಕುರಿನ ದುಗ್ಗಮ್ಮನ ಜಾತ್ರೆ ಒಳಗೆ 3.5 ಲಕ್ಷ ಕೇಳಿದ್ರು, ಸೆಕೆಂಡ್ ಆಯ್ತು, ಫಸ್ಟ್ ಆಯ್ತು.
ಆತರ ಎಲ್ಲ
ಹೊಚ್ಕೊಳೋದು ಬುದ್ಧಿ ನಮಗೆ ಬೇಡ ಬಿಡ್ರಿ.
ನನಗೆ ಅವೆಲ್ಲ ಬೇಡ ರೀ, ನನಗೆ ಬೇಡ ಅವು ಅಲ್ಲ.
ಇಲ್ಲ ಇಲ್ಲ, ಜೀವನದಾಗ ಸುಳ್ಳು ತರ ತಿಗಡಿ ಹೇಳಲ್ಲ ನಾವು.
ಬೇರೆ ಮಾಡ್ತಾರಂದ್ರೆ ನಾನು ಮಾಡ್ಬಾರ್ದು. ನಂದು ನೋಡಿ ಇನ್ನೊಬ್ಬನ್ ಕಾಪಿ ಮಾಡ್ಲಿ, ಇನ್ನೊಬ್ಬಂದು ನಾನು ಕಾಪಿ ಮಾಡೋದು ಸುಳ್ಳು.
ಇದು ಇರ್ಬೇಕು ನಿಜ.
ನನ್ನ ಜೀವನ ಬಂದಿರೋದೇ ಆ ಥರ. ಒಂದು ಡಾಕ್ಟರ್ ಏನ್ ಸಜೆಷನ್ ಮಾಡ್ತಾರೆ ಆ ಥರ ನಾನು ಸಜೆಷನ್ ಮಾಡ್ತೀನಿ. ಎಲ್ಲ ಪ್ರಾಣಿಗಳಿಗೆ ಇಂಜೆಕ್ಷನ್ ಮಾಡ್ತೀನಿ, ಆಪರೇಷನ್ ಮಾಡ್ತೀನಿ.
ಈಗ ಯಾವುದೇ
ಎಷ್ಟೋ ಕುರಿಗಳು ಆರಾಮಾಗಲ್ಲ ಅಂತ ಕುರಿಗಳು ತಂದು ರೆಡಿ ಮಾಡಿದನು.
ನಾನು ಎಲ್ಲ ಸಾಯೋ ಕುರಿಗಳನ್ನ ತಗೊಂಬಂದು
ರೆಡಿ ಮಾಡಿ
ಸಾಯ ಕುರಿಗಳನ್ನ ಬದುಕಿರೋ
ಬದುಕ್ಸೀನಿ, ಬದುಕಿಸಿ ಕಣ ಹೊಡೆದೀನಿ.
ಸಾಯ ಕುರಿಗಳನ್ನ ತಿನ್ನರ್ ನೋಡಿದೀನಿ, ಬದುಕಿಸಿ ಮತ್ತೆ ಅದನ್ನ
ಯಾವುದೇ ಒಂದು ಕುರಿ
ಬದುಕಿಸಿ ಸಾಕಿ
ಕಾಪಾಡಿರೋದ್ ನೋಡಿದ್ವಿ.
ಡಾಕ್ಟರ್ಗಳೆಲ್ಲ ಮುಟ್ಟೋದಿಲ್ಲ.
ಕಣ ಮಾಡಿದ
ಯಾವುದೇ ಆದಂತ ಪ್ರಾಬ್ಲಮ್ಗಳಾದ್ರೆ ನಮ್ಮ ಅಣ್ಣರೆಲ್ಲ ಮಾಡ್ತಾರೆ.
ನಾನು ಎಲ್ಲ ಕುರಿಗೆ ಮಾಡ್ತಿದ್ದೆ. ನಂದು ದುರ್ಗಾಂಬಿಕಾ ಭೀಮಾ ಅಂತ ನಂದು ಹಳೆ ಮರಿ ಇತ್ತು, ಹುಲಿ ಅಂತ ಬಹಳ ಕಣಾಗಿತ್ತು ಅದು ಕುರಿ.
ಅದು ಹುಲಿ ಎರಡಲ್ಲ ದುಗ್ಗಮ್ಮನ ಕಣ ಫಸ್ಟ್
ಅದನ್ನ ಹಿಂಗೆ ಮಾತುಕತೆಯನ್ನ ಹಿಂಗೆ ಯಾರ್ದೋ ಫ್ರೆಂಡ್ಸ್ ಸರ್ಕಲ್ ಕುತ್ಕೊಂಡಾಗೆ ಏನಂದೆ, ಬಂಡಾರ ಹಚ್ಚಿಲ್ಲ ಆದ್ರೂ ನಾನು ಕೊಯ್ತೇನೆ ಈ ಸತಿ, ನಾನು ಕುರಿ ಕಣ ಆದ್ರೆ ಈ ಸತಿ ಕೊಯ್ತೇನೆ, ತಾಯಿ ಸತ್ಯುಳ್ಳ ದುಗ್ಗಮ್ಮನೆ ಆದ್ರೆ ನಾನು ಕುರಿ ಈ ಸತಿ ಕಣ ಮಾಡ್ಸು, ನಾನು ನಿನಗೆ ಕೊಯ್ತಾನಮ್ಮ ಅಂದೆ. ಅವತ್ತು ಬಂಡಾರ ಹಚ್ಚಿದ್ದಿಲ್ಲ ನಾನು, ಅದೊಂದು ಹೇಳ್ತೀನಿ ನೋಡ್ರಿ. ಅವತ್ತು ನಾನು ಬಂಡಾರ ಹಚ್ಚಿದ್ದಿಲ್ಲ. ಅವತ್ತು ಬಾಳ ಬಾಳ ದುಡ್ಡು ಕೇಳಿದ್ರು, ಅದನ್ನ ನಾನು ಕೊಡ್ಲಿಲ್ಲ ಕುರಿನ. ಕೊನೆಗೂ ದುಗ್ಗಮ್ಮನ ಜಾತ್ರೆಗೆ ಕಡ್ದೆ.
ಭಾರಿ ದುಗ್ಗಮ್ಮನ ಕಣ ಫಸ್ಟ್ ಆಗಿತ್ತು ಅದು.
ಫಸ್ಟ್ ರೌಂಡ್ ದುಗ್ಗಮ್ಮನ ಜಾತ್ರೆಗೆ ಜೀವನದಾಗ ಫಸ್ಟ್ ರೌಂಡ್ ಓಡ್ ಬಂದಿದ್ದೆ ಅಂದ್ರೆ ದುಗ್ಗಮ್ಮನ ಜಾತ್ರೆಗೆ ಅದು ಓಡ್ ಬಂದಿದ್ದು ಹೇಳ್ತೀನಿ ನಾನು.
ಹೌದು,
ಅಂದೇ ಹೊಡೆದೈತಿ, ನಂದೇ ಅಷ್ಟು ಕಣ ಆಗೈತಿ ಇಷ್ಟು ಕಣ ಐತೆ ಅಂತ ಸುಳ್ಳು ಹೇಳಲ್ಲ.
ಬಂದಿರೋ ಕುರಿನೇ ಅಲ್ಲ ಅದು,
ದುಗ್ಗಮ್ಮನ ಜಾತ್ರೆ ಒಳಗೆ ಓಡ್ ಬಂತದು ಕುರಿ.
ಓಡ್ ಬಂತು ವಾಪಸ್ ಬಂದೇ ಓಡ್ತ.
ಆ ವರ್ಷನೇ ಕೊಯ್ದೆ ಫಸ್ಟ್ ರೌಂಡ್ ಜೀವನದಾಗ ಫಸ್ಟ್ ನಾನು
ಮಕನೇ ಕೊಟ್ಟಿಲ್ಲ ಕುರಿಗೆ.
ಒನ್ ಟೈಮ್ ಮುಖ ಕೊಟ್ಟಿಲ್ಲ.
ಅಲ್ಲ.
ಅವತ್ತು ಪ್ರತಿ ಒಂದು ಟೈಮ್ನಾಗ ಕಣಾಗಿರ ಅಂತ ಕುರಿ ದುಗ್ಗಮ್ಮನ ಕಣದ ಅವತ್ತಿನ ದಿವಸ ಮಾತ್ರ ಒಂದ್ ಕುರಿಗೂ ಮಕ
ಅವತ್ತು ಕಣ ಆಗೈತೆ. ಅವತ್ತು ಒಂದ್ ಹೊಡ್ತನ ಆಡಿಲ್ಲ.
ಇನ್ನೂ ಒಂದು ಏನೋ ಅದು ಒಂದು ನೋಡಿ, ನೀವು ಒಂದೊಂದು ನೀವು ಯೂಟ್ಯೂಬರ್ಸ್ ಬಂದಿರಿ.
ನಮ್ಮ ಮೋಸ್ಕಾರ ಜನ ಅದಾರ.
ನಾನು ಎಲ್ಲೇ ಕೆಲ್ಸಕ್ಕೆ ಹೊಂಟಿದ್ದೆ. ನಾನು ಇವತ್ತು ಆಲ್ರೆಡಿ ಕುರಿ ಕಾಳಗ ಐತಿ ನಮ್ ದಾವಣಗೆರೆಗೆ, ಇಲ್ಲೇ ಕುಂದವಾಡದಾಗೆ, ಇಲ್ಲೇ
ಹೌದೌದು ಹೇಳಿದ್ರಿ.
ಇಟ್ಟಿಗೆ ತರ್ಲಿಕ್ಕೆ ಹೋಯ್ತಿ.
ನಮ್ಮ ಹುಡುಗನ ಇಟ್ಟಿದ್ದ ಕಣ. ಇಲ್ಲೆಲ್ಲ ಎಲ್ಲರದ ನಮ್ಮ ಕುರಿ ಪ್ರೇಮಿಗಳೆಲ್ಲ ಅಷ್ಟು ಅಲ್ಲೇ ಇದಾರೆ. ಇವತ್ತು ನಾವೇ ಇಲ್ಲಿರೋದು, <laughs> ಹಳುಬ್ರು ಅಂದ್ರು ನಾವಿಲ್ಲೇ ಇರೋದು. ಇದನ್ನ ನೀವು ಏನ್ ಸಿಗ್ಬೇಕು ಅನ್ನೋದು ಪುಣ್ಯ ಐತನ ಗೊತ್ತಿಲ್ಲ.
ಈಗ ಎಲ್ಲಾ ಕಾರಣಕ್ಕೂ ಮಾಡಿಸ್ತೀರಾ ಅಥವಾ ಏನು ನಿಮಗೆ ಇಂಟ್ರೆಸ್ಟ್ ಇರ್ಬೇಕಾ ಈ ಕಾರಣಕ್ಕೆ ಕೊಡ್ಬೇಕು?
ಹೇಳ್ರಿ, ನನಗೆ ಇಂಟ್ರೆಸ್ಟ್ ಇರ್ಬೇಕ್ರಿ. ಈ ದುಗ್ಗಮ್ಮ ಜಾತ್ರೆ ಹಾಕಿದ್ದೆ, ಆಮೇಲೆ ನಿಟೋಳಿ ಕಣದ ಹಾಕಿದ್ದೆ.
ನಮಗೆ ಇಂಟ್ರೆಸ್ಟ್ ಇರ್ಬೇಕು, ಕುರಿ ನಮಗೆ ರೆಡಿ ಇರ್ಬೇಕು.
ಕುರಿ ಕಾಲ್ ನೋವು ಇತ್ತು, ಹಿಡ್ಕೊಂಬಂದೆ ನಾನು ಕುರಿನ. ಅಲ್ಲಿ ಫಸ್ಟ್ ಆಯ್ತು ಅಂತ ನಾನು ಹೇಳಲ್ಲ, ಅದು ಆಗಿಲ್ಲ, ನಾನು ಹೇಳೋಕೆ ಹೋಗಲ್ಲ. ಆಮೇಲೆ ಇನ್ನೂ ಒಂದು 2-3 ತಿಂಗಳು ಹಾಕಲ್ಲ. ಈಗ ಇದಕ್ಕ
ಒಂದ್ ವರ್ಷ ಆಗೈತಾ?
ಒಂದ್ 6 ತಿಂಗಳು, 6 ತಿಂಗಳು, 6 ತಿಂಗಳಿಂದ 7
6ರಿಂದ 7 ತಿಂಗಳು ಅಷ್ಟೇ, 7 ತಿಂಗಳು.
7 ತಿಂಗಳಷ್ಟೇ,
ತಿಂಗಳು
ದುಗ್ಗಮ್ಮನ ಹಬ್ಬ ಒಂದ್ 2.5 ತಿಂಗಳು, 2.5, ಈಗ 4 ತಿಂಗಳಾಯ್ತು.
4 ತಿಂಗಳಾಯ್ತು ಅಷ್ಟೇ.
ಒಂದ್ 7, 6.5, 7 ತಿಂಗಳು.
ದುರ್ಗಮ್ಮನ ಹಬ್ಬದ ಕಣದಾಗ
6.5 7 ತಿಂಗಳದು,
ಬಾಳ ಅಂದ್ರೆ ಅತಿ ಬಾಳ ಅಂದ್ರೆ 8 ತಿಂಗಳು ನೋಡ್ರಿ ಅಷ್ಟೇ,
ಸೆಕೆಂಡ್
8 ತಿಂಗಳಾಗಿರ್ಬೋದು ಅಷ್ಟೇ.
4 ಅಂದ್ರೆ 8
ಅಷ್ಟೇ
8ರಲ್ಲಿ
ತಿಂಗಳು
8 ತಿಂಗಳು. ನನ್ ಕುರಿ ಯಾವಾಗಾರ ಆಡ್ಲಿ, ಯಾಕ್ ಬೇಕು?
ಒಂದ್ ವರ್ಷ ದಾಟಿದ ಮೇಲೆ ನಾವ್ ಆಡಿಸ್ಬೇಕಂತ ಇರೋದು.
ನಮ್ಮ ಅಮ್ಮನ್ ಕಣ, ಆ ತಾಯಿ ಕಣ ಒಂದ್ ಹೊಡಿತಾ, ನಾನು ಅಷ್ಟೇ ಸಾಕು.
ಚಿಕ್ಕ ವಯಸ್ಸಿಗೆ ಕಣ ಮಾಡತ್ತೆ.
ಹಾ ಹಾ
ಇನ್ನು
ಅಲ್ಲ, 2.5 ತಿಂಗಳಲ್ಲಿ ಕಣ ಮಾಡೈತೆ, ಅದು ಸೆಕೆಂಡ್ ಪ್ಲೇಸ್ ಬಂದಿದೆಯಲ್ಲ, ಹಾಗಾಗಿ
ಹಾ ಸಾಕು. ಹಾ ಹಾ
ನಮಗೆ ಅದೇ ಖುಷಿ.
ಅದೊಂದು.
ಆ ತಾಯಿ ಆಶೀರ್ವಾದನೇನೋ ಗೊತ್ತಿಲ್ಲ, ಆಪೋಸಿಟ್ ಆಡೋ ಕುರಿನೂ ಸತಿಗೆ ಆಡ್ಲಿಲ್ಲ ನೋಡ್ರಿ. ಅವಾಗ ಇಂಡಿಯಾಗಿಂದ ಕುರಿ ತರೋರು ನಮ್ಮ ಇಲ್ಲೇ ನಮ್ಮ ಏರಿಯಾದಲ್ಲಿ, ನಮ್ಮ ಏರಿಯಾ ಸರೌಂಡಿಂಗ್ ಎಲ್ಲ ಐತಿ. ಕುರಿ ಉಡ್ಡಿ ದಾವಣಗೆರೆ ಹುಟ್ಟಿದ್ದು ಇಲ್ಲಿ ಹಳೆ ಊರು ದುರ್ಗಮ್ಮ ಟೆಂಪಲ್. ಇಲ್ಲಿಂದ ಕುರುಬುಟ್ಟಿ ಗಾಂಧಿನಗರ, ಕುರುಬುಟ್ಟಿ ಗಾಂಧಿನಗರ ಒಂಡ ಸಕಲ್ ಇವರೇ ಫಸ್ಟ್ ನಡೆಸ್ತಿದ್ದು ಕಣ.
ದಾವಣಗೆರೆಯಲ್ಲಿ ಕುರಿ ಹುಟ್ಟಿ ಹುಟ್ಟಿದ್ದಿದೆ.
ದಾವಣಗೆರೆ ಹುಟ್ಟೋದು
ನಮ್ಮ ಹಳೆ ಊರು ದುಗ್ಗಮ್ಮ.
ನಮ್ಮ ಹಳೆ ಭಾಗದಾಗ
ಎಷ್ಟನೇ ವರ್ಷದ ಕಣ ನಿಮ್ಗೆ ಯಾರು ನೆನಪೈತಾ ಕುರಿ ಹುಡ್ಡಿ ಸ್ಟಾರ್ಟ್ ಮಾಡಿದ್ದು ಇದೇ ಏರಿಯಾದಿಂದ?
ತಡಿ ಮಾತಾಡೋದು
ಅಂದ್ರೆ ದುರ್ಗಮ್ಮ
ಇದು ಇದ ಇದು ಅವ್ರು ಆಡ್ಸ್ಕೊಂತ ಬಂದ್ರೆ ಒಂದು 40 ವರ್ಷದಿಂದ ಆಡ್ಸ್ಕೊಂತ ಬಂದಾರ. ಅದನ್ನೆಲ್ಲ ಹೇಳಕ್ ನಾವು ಅವೆಲ್ಲ ಇಲ್ಲ.
ಈಗ ನಿಮ್ಮ ಅಪ್ಪಾಜಿ ಅವರು ಎಲ್ಲ ಇದನ್ನ ಕಣ ಎಲ್ಲ ಮಾಡ್ಸಿದಾರ?
ನಮ್ಮ ಅಪ್ಪಾಜಿ ಅವರು ನಮ್ಮ ಅಪ್ಪಾಜಿ ಅವರೆಲ್ಲ ಒಂದು 25 ವರ್ಷ, 25-30 ವರ್ಷ ಅವರೆಲ್ಲ ಕುರಿಗಳು ಸಾಕ್ಯಾರ. ಆಗಿನ ಕುರಿಗಳು, ಆಗಿನ ಟೂರ್ನಿಮೆಂಟ್ ಯಾವ ತರ ಇತ್ತು ಗೊತ್ತಿಲ್ಲ ನೋಡ್ರಿ. ಅವಾಗಿನ ಟೂರ್ನಿಮೆಂಟ್ ಬಾರಿ ಒಬ್ರಿಗೆ ಒಳ್ಳೆತನದಿಂದ ಒಂದು ಬೆಲೆ ಕೊಡೋಂಥದ್ದು, ಯಾರಿಗಾಗಲಿ ಹಣ ದಯ ದಪ್ಪ ಅನ್ನೋ ಒಂದು ಕಾಲ, ಆ ಒಂದು ಒಳ್ಳೆ ರೀತಿ, ಆ ತರ ಒಂದು ಫ್ಯೂಚರ್ ನೇಚರ್ ಹಂಗೆ ಇತ್ತು ನೋಡ್ರಿ. ಯಾವ ತರ ಹೆಂಗೊತ್ತಾ, ಆ ಫ್ಯೂಚರ್ ಗೆ ತಕ್ಕಂತೆ ಹುಡುಗರಿದ್ರು.
ಹೌದೌದು
ಇವಾಗೆಲ್ಲ ನೋಡ್ರಿ ಸಾ, ಈಗ ಏನ್ ಹೇಳ್ಬೇಕಂದ್ರೆ ಒಂದ್ ಕಣದಾಗ ಒಂದ್ ಕುರಿ ಯಾವ್ದಾದ್ರು ಒಂದ್ ರೌಂಡ್ ಹೊಡಿತಾ ಆ ಶಾಲ್ ಹೊಚ್ಚಕ್ಕೆ ಒಂದ್ 50 ಜನ ಹೋಗ್ತಾರೆ. ಅದು ಶಾಲ್ ಹೊಚ್ಚ ಹಿಡ್ಕೊಂಬರಕ್ಕೆ ನಾನು ಶಾಲ್ ಪಾಲ್ ಹೊಚ್ಚೋದು ದೌಲತ್ ಮಾಡಿದ್ರೆ ನಮ್ಮ ಹುಡುಗರಿಗೆ ಒಳಗ್ಬಿಡ್ತೀನಿ ನಾನು.
ಹೌದೌದೌದೌದೌದು. ಕಣ
ಯಾರೋ ಮಾಡ್ತಾರ ನಾನು ಮಾಡಿ, ನಾನು ಯಾವಾಗ ಜೀವನದಾಗ ಮಾಡಿಲ್ಲ ಅದನ್ನ. ಮಾಡಿ ನನಗೆ ಬೇಡ ಅದು. ಆಮೇಲೆ ನಾನು ಶಾಲ್ ಹೊಚ್ಚೆ ಕುರಿ ಅಡ್ಡಾಡ್ಸೋದು, ನಾನು ವಾಕ್ ತಗೊಂಡ್ರೆ ಶಾಲ್ ಹೊಚ್ಚೆ ಅಡ್ಡಾಡ್ಸೋದು. ಯಾಕೆ ಎಲ್ಲರೂ ಕಣ್ಣು ಒಂದೇ ತರ ಇರಲ್ಲ. ನಂದು ಮೂಗ್ ಪ್ರಾಣಿನೇ, ಅವರು ಮೂಗ್ ಪ್ರಾಣಿನೇ.
ಹೌದು,
ಅವ್ರನ್ನ ನಾನು ಕುರಿನ ಯಾವ ತರ ನೋಡಿರ್ತೀನಿ ಅದೇ ರೀತಿ ನಾನು ನೋಡಿದ ಅವ್ರ ಕುರಿನ. ಮುಂಚೆ ಕಣಗಳು ಈಗೆಲ್ಲ ಬ್ಯಾರಿಕೇಡ್ ಹಾಕ್ತಾರೆ, ಬ್ಯಾರಿಕೇಡ್ ಹಾಕಿ ಕಣ ನಡೆಸ್ತಾರೆ. ಈಗ 20,000, 10,000, 25,000 ಜನ ಟೂರ್ನಿಮೆಂಟ್ 25,000 ಜನ ಸೇರಿತ್ತು ಅಂದ್ರು ಎಲ್ಲ ದಾವಣಗೆರೆ ಕಣದಾಗ ಸೇರಿರ್ಬೋದು.
ಸೇರಿದೆ ಸೇರಿದೆ.
ಆದ್ರೆ ನಮ್ಮ ಊರು ಅಂತ ನಾನು ಹೊಗಳಿಕೆನಲ್ಲ, ಅದು ನನಗೆ ಗೊತ್ತಿಲ್ಲ. ಮುಂಚೆ ಬ್ಯಾರಿಕೇಡ್ ಹಾಕಂಗಿದ್ದಿಲ್ಲ, ಬರೀ ಜಸ್ಟ್ ಒಂದು ಹಗ್ಗ ಕಟ್ಟರು, ಹಗ್ಗ ಕಟ್ಟರು.
ಹಗ್ಗ ಕಟ್ಟೋರು
ಟೂರ್ನಿಮೆಂಟ್ಗೆ ರೆಫ್ರಿಗಳು ಯಾರು ಅವ್ರು ಅಷ್ಟೇ ಹೋಗ್ತಿದ್ರು. ಈಗ ಟೂರ್ನಿಮೆಂಟ್ಗೆ ನಿತಿನ್ ತಮ್ಮ ಅಂತೀವನು, ನಿತಿನ್ ಅಣ್ಣ ಅಂತೀವನು, ನಿತಿನ್ ನಡೀತಾ ನಿತಿನ್ ಜೊತೆ 50 ಜನ ಹಿಂಗ್ ಬಂದ್ರೆ ನಾನು ಹೇಳ್ಬೇಕು,
ಫ್ರೆಂಡ್ಸ್ ಎಲ್ಲ ಜೊತೆಗೆ, ಅಂದ್ರೆ ಪ್ರೆಸ್ಟೀಜ್ ಹೆಚ್ಚಿಗೆ ಆಗ್ಲಿ ಅಂತ.
ಹೊರಗಡೆ ಹೋರಿ, ನನ್ನೊಬ್ಬ ನೀವು ಒಳ ಬಿಟ್ಕೊಂಡ್ರೆ ನನ್ನ ಹೆಸರು ಹಾಳು ಮಾಡ್ಬೇಡ್ರಿ, ನಾ ಹೊರಗಡೆ.
ಹೌದೌದು,
ಈಗ ಆ ತರ ಹೇಳೋ ಜನ ಇಲ್ಲ. ಈಗ ನಾನು ಒಬ್ನೇ ಒಳಗ್ ಹೋದೆ ಅಂದ್ರೆ ನನ್ನ ಯಾವನ್ ಯಾರ ಪರಿಚಯ ಇದ್ದಂತೆ ಅವನಿಂತ ಇವನಂತ ಯಾಕೆ ಅದನ್ನೆಲ್ಲ ಹೇಳ್ತಾನೆ ಗೊತ್ತಾ?
ಬಾರ ಬಾರ.
ನಾನು ಯಾರ ಮೇಲೆ ಏನ್ ದ್ವೇಷ ಇಲ್ಲ. ಕಣ ಕಷ್ಟಪಟ್ಟು ನಡೆಸಿರ್ತಾರಲ್ಲ
ಹೌದು, ಅವ್ರಿಗೆ ಕೆಟ್ಟ ಹೆಸರು
ಹಾಳ್ ಮಾಡ್ದಂಗಲ್ಲ.
ಅವ್ರ ಕಣನ ಕೆಟ್ಟ ಹೆಸರು ಮಾಡಿ ಆಮೇಲೆ ಪೊಲೀಸ್ ಬಂದು ಪರ್ಮಿಷನ್ ಕಿತ್ಕೊಂಡು ಆಮೇಲೆ ಬ್ಯಾರಿಗೇಡಿಗೆಲ್ಲ ದುಡ್ಡೆಲ್ಲ ಹಾಕಿರ್ತಾರೆ, ಆ ಶಾಮಿಯಾನಿಗೆಲ್ಲ ದುಡ್ಡು ಕೊಟ್ಟಿರ್ತಾರೆ, ಆಮೇಲೆ ಮೈಕ್ ಸೆಟ್ಗೆ, ಡಿಜೆಗೆ, ಆಮೇಲೆ ಅಲ್ಲಿ ಏನ್ ಬೇಕಾದ ಮಾಡಿರ್ತಾರೆ.
ಇರೋ ತರ ಮಾಡೋದು.
ಕೆಡಿಸಬಾರ್ದು ಅಂತ ನಾವು ಕುರಿ ಪ್ರೇಮಿಗಳು ಎಲ್ಲರೂ ಒಂದೇ ಒಂದೇ ರೀತಿಯಿಂದ ಇರೋಣ ಅಂತ. ಇಡೀ ಆಲ್ ಓವರ್ ಕರ್ನಾಟಕದಾಗ ಹಾ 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 ಬ್ಯಾರಿಕೇಡ್ ಹಾಕ್ಸಿ, ಈಗ ಬ್ಯಾರಿಕೇಡ್ ಹಾಕ್ಸಿದ್ರೆ ಬ್ಯಾರಿಕೇಡ್ ಹತ್ತಿ ಓಡಗೆ ಕುರಿ ಹುಡ್ಡಿ ನೋಡ್ತಾರೆ.
ಈಗ ಹಳೆ ಸಂಪ್ರದಾಯ ಬರ್ತಾ ಇದೆ ಅಂದ್ರೆ ಕುರಿದು ಒಂದ್ ಅದ್ರಲ್ಲಿ ಹಳೆ ಸಂಪ್ರದಾಯ, ಅದನ್ನ ಕೆಡ್ಸಕ್ ಹೋಗ್ಬಾರ್ದು.